ಸರ್ಕಾರಿ ಶಾಲೆಗಳನ್ನು ಇವರೇ ಟೇಪ್ ಕಟ್ ಮಾಡ್ತಾರೆ.
ಹ್ಮ್.
ತನ್ನ ಮಕ್ಕಳನ್ನ ನೀವು ಕಳಿಸಿ ಆ ಶಾಲೆಗೆ, ಅವಾಗ ಯಾಕೆ ಉದ್ಧಾರ ಆಗಲ್ಲ ಶಾಲೆ? ಒಂದೇ ಭಾಷೆಯಲ್ಲಿ ಯಾವ್ದನ್ನ ಕರಪತ್ರ ಓಡಿಸ್ತಲ್ವ? ಯಾವ್ದಾದ್ರು ರಾಜಕೀಯ ಪಕ್ಷ ಓಡಿಸಿರೋದು ನೋಡಿದ್ದೀರಾ?
ಮಾಡೋದಿಲ್ಲ.
ಮಾಡಲ್ಲ. ಅವ್ರಿಗೆ ಎಲ್ಲ ಭಾಷೆನೂ ಬೇಕು ಅವ್ರಿಗೆ. ಸರ್ಕಾರಿ ಶಾಲೆಗಳಲ್ಲಿ ನಮ್ಮದು kannada ಇದೆ ಅಂತಂದರೆ ಕನ್ನಡದಲ್ಲಿ ಸರಿಯಾದಂಥ ಶಿಕ್ಷಣ ವ್ಯವಸ್ಥೆ ಈ ಕಾರ್ಮೆಂಟ್ಗಳು ಕೊಡ್ತಾ ಇಲ್ಲ. ಅನೇಕ ನಾಮಫಲಕಗಳನ್ನು ನಾಶ ಮಾಡ್ದೋ, ಕಪ್ಪು ಮಸಿಯನ್ನು ಬಡ್ದೋ, ಸುಟ್ಟಾಕ್ದೋ, ಕಾನೂನನ್ನ ನಾವೇ ಕೈಗೆ ತಗೊಂಡು ಏನಾಯ್ತು ಇವತ್ತು? ಅವರ ಹೋರಾಟದ, ನಾರಾಯಣಗೌಡರ ಹೋರಾಟದ ಪ್ರತಿಫಲವಾಗಿ ಇವತ್ತು 60% ಭಾಗ ಕನ್ನಡದಲ್ಲಿ ಅಂತ ಸುಮಾರು 40-50 ಭಾಗ ಬೆಂಗಳೂರು ನಗರದಲ್ಲಿ ನಾಮಫಲಕ ಆಗ್ತಾ ಇದೆ, ಮುಂದೆ ಆಗುತ್ತೆ. ಏನು 17 ದಿವಸ ಜೈಲಿಗೆ ಹಾಕಿದಾರಲ್ಲ ಸರ್, ಈ ನಾಮಫಲಕ ಲಾಂಛನವನ್ನು ಮುಚ್ಚಿದಾರಲ್ಲ ಅವರು ಜೈಲಿಗೆ ಹಾಕಲಿಲ್ಲ, ಗಂಡು ಬೇರಂಡವನ್ನು ಮುಚ್ಚಿದ್ರಲ್ಲ ಅವರು ಜೈಲಿಗೆ ಹಾಕಲಿಲ್ಲ.
ಹ್ಮ್. ಹ್ಮ್.
ಪ್ರಾಮಾಣಿಕ ಹೋರಾಟಗಾರ ಕೆಚ್ಚದೆ ಹೋರಾಟಗಾರ ಟಿ.ಎನ್. ನಾರಾಯಣಗೌಡರ ನೇತೃತ್ವದಲ್ಲಿ 17-18 ಜನಗಳನ್ನು ತಗೊಂಡೋಗಿ ಜೈಲಲ್ಲಿ ಇಟ್ಟರಲ್ಲ, ನಾಚಿಕೆ ಆಗಲಿಲ್ಲ ಇವತ್ತು ಸರ್ಕಾರಕ್ಕೆ? ಏನಾಗಿದೆ, 5 ಭಾಷೆ ಹಾಕಿದ್ದಾರೆ, ಒಂದಲ್ಲ 5 ಭಾಷೆ.
ಓಕೆ. ಓಕೆ.
ತೆಲುಗು ಹಾಕಿದ್ದಾರೆ, kannada ಹಾಕಿದ್ದಾರೆ, ಇಂಗ್ಲೀಷ್ ಹಾಕಿದ್ದಾರೆ, ಉರ್ದು ಹಾಕಿದ್ದಾರೆ. ಇದರ ಅವಶ್ಯಕತೆ ಏನಿದೆ ಸರ್? ಇದು ವಿಧಾನಸೌಧದಲ್ಲಿ ಭಕ್ತವತ್ಸಲ ಎಂಬತಕ್ಕಂಥ ಶಾಸಕನ ಕೊರಳುಪಟ್ಟಿಡಿದಂಥ ಒಬ್ಬ ಧೀರ ಧೀಮಂತ ಹೋರಾಟಗಾರ ನಾರಾಯಣ್ ಕುಮಾರ್, ಮೇರು ನಟ ಸಾರ್ವಭೌಮ ಡಾಕ್ಟರ್ ರಾಜ್ಕುಮಾರ್ ಅವರು ಬಂದು ಒಂದು ಹೋರಾಟ ಮಾಡಿದ್ದಕ್ಕೆ ಒಂದು ಶಕ್ತಿಯಾಗಿ ಇವತ್ತು ಕನ್ನಡದ ಚಳುವಳಿ ಒಂದು ಶಾಶ್ವತ ಉಳಿದಿದೆ, kannada ಭಕ್ತರಿದ್ದಾರೆ ಅಂತ ಹೇಳಿದ್ರೆ ಅದು ಡಾಕ್ಟರ್ ರಾಜ್ಕುಮಾರ್ ಅವರು.
ರಾಜಕೀಯ ಪಕ್ಷ ಅಂತ ಹೇಳಿದಾಗ ಸರ್, ಅದೇ ಬೇರೆ ಬೇರೆ ಹೊರ ರಾಜ್ಯಗಳ ರಾಜಕೀಯ ಪಕ್ಷದವ್ರಿಗೆ ಆ ಭಾಷೆ ಮೇಲೆ, ಜೊತೆಗೆ ಆ ನಾಡಿನ ಬಗ್ಗೆ, ಅಂದರೆ ಅವರ ರಾಜ್ಯದ ಬಗ್ಗೆ, ಅವರ ಜನರ ಬಗ್ಗೆ ಬಹಳಷ್ಟು ಅಭಿಮಾನ, ಗೌರವ ಮತ್ತು ಒಗ್ಗಟ್ಟನ್ನ ಪ್ರದರ್ಶನ ಮಾಡ್ತಾರೆ. ನಮ್ಮಲ್ಲಿ ಮಾತ್ರ ಅದಿಲ್ಲ, ಯಾಕೆ ಸರ್?
ಸರ್, ಹೊರ ರಾಜ್ಯದವರು ರಾಜಕಾರಣಿಗಳನ್ನ ಅವಲಂಬಿಸಿಲ್ಲ ಸರ್. ಹೊರ ರಾಜ್ಯದವರು ಜನ, ಆ ಜನ ಇದೆಯಲ್ಲ, ಆಂಧ್ರ ಹೊರ ರಾಜ್ಯದ ಜನ ರಾಜಕಾರಣಿಗಳನ್ನ ಅವಲಂಬಿಸ್ಕೊಂಡಿಲ್ಲ.
ಹ್ಮ್. ಹ್ಮ್.
ಅವ್ರ ಮನೆಯಲ್ಲೇ ಆಗೋಗ್ಬಿಟ್ಟಿದೆ ಮಾತೃ ಶಿಕ್ಷಣ.
ಹೌದು ಸರ್.
ರಾಜಕಾರಣಿ ಹೇಳ್ದಂಗೆ ಅವ್ರು ಕೇಳಲ್ಲ. ಅವರು ಚುನಾವಣೆ ಬಂದಾಗ ಒಂದು ಪಕ್ಷವನ್ನು ಗೆಲ್ಲಿಸ್ತಾರೆ, ಒಂದು ಪಕ್ಷವನ್ನು ಸೋಲಿಸ್ತಾರೆ.
ಹ್ಮ್. ಹೌದು,
ಆದರೆ ಮಾತೃಭಾಷೆ ಬಂದಾಗ ಈ ರಾಜಕಾರಣಿ ಮುಖ ನೋಡಲ್ಲ ಸರ್ ಅವರು. ತನ್ನ ಮನೆಯಿಂದಲೇ ಮಾತೃ ಶಿಕ್ಷಣ ಪ್ರಾರಂಭವಾದಾಗ ರಾಜಕಾರಣಿಗಳು ಮಾತ್ರ ಏನು ಇಲ್ಲಿ ಇಲ್ಲೇ ಅಲ್ಲ ಹಂಗಿಲ್ಲ, ಮಾತೃ ಶಿಕ್ಷಣನೇ ಇಲ್ಲ ನಮ್ಮಲ್ಲಿ. ಮಾತೃ ಶಿಕ್ಷಣ ಇಲ್ಲ ಸರ್ ನಮ್ಮಲ್ಲಿ.
ಖಂಡಿತ ಸರ್. ಹ್ಮ್.
ನಮ್ಮಲ್ಲಿ ಏನು ಹೇಳ್ತಾರೆ, ಸರ್ಕಾರಿ ಶಾಲೆಗಳನ್ನು ಇವರೇ ಟೇಪ್ ಕಟ್ ಮಾಡ್ತಾರೆ.
ಹ್ಮ್.
ತನ್ನ ಮಕ್ಕಳನ್ನ ನೀವು ಕಳಿಸಿ ಆ ಶಾಲೆಗೆ, ಅವಾಗ ಯಾಕೆ ಉದ್ಧಾರ ಆಗಲ್ಲ ಶಾಲೆ?
ಕಳ್ಸಲ್ಲ.
ನೀವು ಮಾಡೋದು ಟೇಪ್ ಕಟ್ ಮಾಡೋದು ನೀವು ಆ ಟೇಪ್ ಕಟ್ ಮಾಡೋದು ನಿಮ್ಮ ಮಕ್ಕಳನ್ನೆಲ್ಲ ಕಾಲೇಜ್ ಸೇರಿಸಿ, ಆ ಸ್ಕೂಲಿಗೆ ಸೇರಿ, ಆ ಶಿಕ್ಷಣ ಸಂಸ್ಥೆಗಳಲ್ಲಿ ಆ ಶಾಲೆ ಯಾಕೆ ಉದ್ಧಾರ ಆಗಲ್ಲ? ಆಸ್ಪತ್ರೆಗಳು ಅಷ್ಟೇ, ಹೆರಿಗೆ ಹಾಸ್ಪಿಟ್ಲ್ ಮಾಡ್ತಾರೆ, ಒಂದು ಟೇಪ್ ಕಟ್ ಮಾಡ್ತಾರೆ ಉಚಿತ ಹೆರಿಗೆ. ನಿಮ್ಮ ಹೆಂಡತಿದ್ದೀರ, ನಿಮ್ಮ ವ್ಯವಸ್ಥೆ ಮಾಡಿ ಅವಾಗ ನೀವು ಅವಾಗ ಏನಾಗುತ್ತೆ, ಓ ಮಂತ್ರಿಗಳ ಅಮ್ಮ ಹೆಂಡ್ತಿ ಬರ್ತಾರ, ಮಂತ್ರಿಗಳ ಮಕ್ಕಳು ಬರ್ತಾರಪ್ಪ ಹೆರಿಗೆಗೆ ಅಂತ ಅಲ್ಲಿ ವ್ಯವಸ್ಥೆ ಮಾಡ್ತಾರೆ.
ಅಲ್ಲಿ ವ್ಯವಸ್ಥೆಗಳೇ ಇರಲ್ವಲ್ಲ ಸರ್.
ಅವಾಗ ಸಾರ್ವಜನಿಕರಿಗೆ ಸವಲತ್ತು. ನಮ್ಗೆ ಹೇಳೋದು ಒಂದು, ನೀವು ಮಾಡೋದೊಂದು, ಇದು ನ್ಯಾಯನಾ?
ನಾವು ದುಡ್ಡಿದೆ ಹೋಗ್ತೀವಿ, ಮಾಡ್ಕೊಳ್ತೀವಿ.
ಇದು ನ್ಯಾಯ. ಅದೇ ದುಡ್ಡಿದೆ ಅಂದರೆ ದುಡ್ಡು, ಮತ್ತೆ ಇದು ಯಾಕಿದೆ, ಇದು ಯಾರಿಗಿದೆ? ನೀವು ಬಡವರಲ್ಲ ಹಂಗಾದ್ರೆ?
ಇದು ಬಡವ್ರಿಗೆ, ಜನಸಾಮಾನ್ಯರಿಗೆ,
ನೀವು ಬಡವರಲ್ಲ ಹಂಗಾದ್ರೆ? ಜನಸಾಮಾನ್ಯ, ನೀವು ಜನಸಾಮಾನ್ಯರೇ.
ನಾವು ನಿಮ್ಮ ನಾಳೋರು.
ನಾಳೆ ಅದಾಗಬಾರ್ದು, ಅದು ದರ್ಪ ಅಂತ ಹೇಳ್ತೀನಿ, ಸರ್ವಾಧಿಕಾರಿ ಅಂತೀನಿ. ನೀವು ಸರ್ಕಾರದ ಸ್ವತ್ತುಗಳು, ನೀವು ರಿಟೈರ್ಡ್ ಆದಾಗ ನೀವು ಹೆಂಗೆ ಬೇಕಾದ್ರೆ ಮಾಡ್ಕೊಳ್ಳಿ. ನೀವು ಸರ್ಕಾರದ ಸ್ವತ್ತಾಗ ಸರ್ಕಾರದ ಸವಲತ್ತುಗಳನ್ನು ನೀವು ತಗೊಳ್ರಿ. ಶಾಲೆಗಳಿಗೆ ನಿಮ್ಮ ಮಕ್ಕಳು ಸೇರಿಸಿ, ನೀವು ಶಾಲೆಗಳಿಗೆ ಭೇಟಿ ಕೊಡಿ. ಒಂದು ವ್ಯವಸ್ಥೆ ಬದಲಾವಣೆ ಮಾಡೋಕ್ಕೆ ಕ್ರಾಂತಿ ರೂಪದಲ್ಲಿ ಆಗಬೇಕು. ಅದು ಶಾಂತವೇರಿ ಗೋಪಾಲ್ ಗೌಡರು ನೋಡಿಸ್ಕೊಟ್ರು, ಪ್ರೊಫೆಸರ್ ನಂಜುಂಡಸ್ವಾಮಿ ಅವ್ರು ನೋಡಿಕೊಟ್ರು.
ಸರ್, ಇದೆಲ್ಲ ಒಂದು ರೀತಿ ಖಂಡಿತ ನೀವು ಹೇಳ್ತಾ ಇರೋದೆಲ್ಲ ನಾನು ಒಪ್ಕೊಂಡೆ ಸರ್. ಈ ಥರದ ಸಮಸ್ಯೆ ಆಗೋಕ್ಕೆ ಒಂದು ಕಡೆ ಜನರೇ ಕಾರಣ ಅಲ್ವಾ ಸರ್?
ಖಂಡಿತ ಜನರು ಕಾರಣ. ಏಕೆ ಅಂತಂದರೆ ಜನರನ್ನ ಆ ರೀತಿ ಬೆಳೆಸ್ಬಿಟ್ಟಿದ್ದಾರೆ ರಾಜಕಾರಣಿಗಳು. ಅವ್ರಿಗೆ ಒಬ್ಬರನ್ನೊಬ್ಬರು ಗುಂಪನ್ನು ಎತ್ಕಟ್ಟುವಂಥದ್ದು, ಎತ್ಕಟ್ಟಿ ಗುಂಪನ್ನು ಆಡುವಂಥದ್ದು,
ಒಡೆದಾಡೋ ಬುದ್ಧಿ. ಹೌದು. ಮತ್ತೆ ಈ ಚುನಾವಣೆ ಬಂದರೆ ಬರೀ ಹಣ ಇಲ್ಲದೆ ಇದ್ರೆ ಒಬ್ಬ ಬೂತ್ಗೆ ಬರೋದೇ ಇಲ್ಲ.
ಅದೇ ರೀತಿ ವ್ಯವಸ್ಥೆ ಆಗೋಗ್ಬಿಟ್ಟಿದ್ದು. ಏನು ಮಾಡ್ತೀರಾ, ಅದಾಗಿದೆ ಸರ್. ಅವ್ರು ಏನೇ ಮಾಡಲಿ ಸರ್, ಇವಾಗ ದುಡ್ಡು ತೊಗೊಂಡ್ಬಿಟ್ಟಂದ್ರೆ ಅವ್ರಿಗೆ ಮಾಡಬೇಕು ಅಂತ ಏನಿಲ್ಲ. kannada ನಾಡನ್ನು ಬೆಳೆಸುವಂಥ ವ್ಯವಸ್ಥೆ ಕನ್ನಡಿಗರಿಗಿದೆ ಸರ್. ಆದರೆ ಈ ಅವರನ್ನು ಒಡೆದು ಆಳುವಂಥ ರಾಜಕಾರಣಿಗಳಿದಾರಲ್ಲ, ಇವತ್ತು kannada ಸಂಘ ಸಂಸ್ಥೆಯನ್ನು ಮುಗಿಸೋರು ಅವರೇ. ಇಲ್ಲಿ ನೋಡಿ, ಇಲ್ಲಿ ನಮ್ಮನ್ನು ಹೊಗಳ್ತಾರೆ, ಇನ್ನೊಬ್ಬ ಏನು ಅವನೊಬ್ಬನೇ ಬೆಳೆಯೋದು ನೀನು ಬೆಳೆಯ ಅಂತ ಇನ್ನೊಬ್ಬನ್ನ ಅಲ್ಲೋಗಿ ಅವನಿಗೆ ಸ್ವಲ್ಪ ಅವನ್ನೇ ಪೋಷಣೆ ಮಾಡ್ತಾರೆ, ಅವನೇ ದುಡ್ಡು ಇಲ್ಲೂ ಬರ್ತಾರೆ ಅಲ್ಲೂ ಬರ್ತಾರೆ.
ಅವರೇ ಪೋಷಣೆ ಮಾಡೋದು, ಅವರೇ ದುಡ್ಡು ಕೊಡೋದು.
ನಾಲ್ಕು ವಿಭಾಗ ಮಾಡಿ ನಾಲ್ಕು ವಿಭಾಗಗಳು ಇವನು ಕೆಲಸ ಮಾಡಬೇಕು, ಆ ರೀತಿ ವ್ಯವಸ್ಥೆಯನ್ನು ಮಾಡ್ಕೊಳ್ತಾರೆ ರಾಜಕಾರಣಿಗಳು.
ಹೌದು ಸರ್,
ಮತ್ತು ರಾಷ್ಟ್ರೀಯ ಪಕ್ಷದಲ್ಲಿ ನಾನು ರಾಷ್ಟ್ರೀಯ ಪಕ್ಷದಲ್ಲಿ ಕೆಲಸ ಮಾಡ್ತಂತವನ್ನೇ, ಒಳ್ಳೆಯ ರಾಜಕಾರಣಿಗಳ ಹತ್ರ ನಾನು ಕೆಲಸ ಮಾಡ್ದಂಥವನ್ನೇ. ಲಾಲ್ ಕೃಷ್ಣ ಅಡ್ವಾಣಿಯವರ ಜೊತೆಯಲ್ಲಿ, ಅಟಲ್ ಬಿಹಾರಿ ವಾಜಪೇಯಿ ಅವರ ಜೊತೆಯಲ್ಲಿ, ಮುರಳಿ ಮನೋಹರ್ ಜೋಶಿ ಅವರ ಜೊತೆಯಲ್ಲಿ ನಾನು ರಾಜಕೀಯವನ್ನು ಕೆಲಸ ಮಾಡಿರ್ತಕ್ಕಂಥವನ್ನೇ. ಅದು ಜಾಹೀರಾತಾಗಿದೆ, ಭಾರತೀಯ ಜನತಾ ಪಾರ್ಟಿಯ ಜಾಹೀರಾತಾಗಿದೆ.
ಖಂಡಿತ.
ಅವರಿಂದ ಮತ್ತು ರಾಷ್ಟ್ರೀಯ ಸ್ವಯಂ ಸೇವಕದಲ್ಲೂ ನಾನು ಕೆಲಸ ಮಾಡಿರ್ತಕ್ಕಂಥವನ್ನೇ, ಪೂರ್ಣಾವಧಿಯಾಗಿ ಕೆಲಸ ಮಾಡಿದ್ದೀನಿ.
ಓಕೆ ಓಕೆ.
ಅಲ್ಲಿನ ಕಲ್ತಿದ್ದು ಏನೂ ಕಲೀಲಿಲ್ಲ.
ಹಾಂ.
ಅಲ್ಲಿ ಬರೀ ವಿಚಾರಗಳನ್ನು ಮಂಥನ ಮಾಡಿ ಬಿಟ್ಬಿಡ್ತಾರೆ ಅವರು ಅಷ್ಟೇ. ಮತ್ತೆ ರಾಷ್ಟ್ರೀಯ ಪಕ್ಷಗಳಿಂದಲೇ ವಲಸೆಗೋರು ಜಾಸ್ತಿ ಆಗ್ತಾ ಇರ್ತಕ್ಕಂಥದ್ದು. ನಾವು ಹೊರಗಡೆ ಹೋದಾಗ ಒಂದು ರಸ್ತೆ ಗೊತ್ತಾಗಲ್ಲ ನಮಗೆ, ಯಾವ ರಸ್ತೆಗೆ ಹೋಗ್ಬೇಕು, ಯಾವ ಸಂಧಿಗೆ ಹೋಗ್ಬೇಕು ಅಂತ.
ಹ್ಞೂ
ಈ ರಾಷ್ಟ್ರೀಯ ಪಕ್ಷಗಳವರು ಹೊರ ರಾಜ್ಯದವ್ರನ್ನ ಆಮದು ಮಾಡ್ಕೊಳ್ತಾ ಇರ್ತಕ್ಕಂಥವ್ರು ಯಾರು ಅಂದರೆ ರಾಷ್ಟ್ರೀಯ ಪಕ್ಷದವರೇ.
ಹ್ಞೂ ಹ್ಞೂ.
ಇದಕ್ಕೆ ಕಡಿವಾಣ ಹಾಕಬೇಕು. ಕಡಿವಾಣ ಅಂತೂ ಹಾಕಲ್ಲ, ಇವರು ವೋಟ್ ಬ್ಯಾಂಕನ್ನು ಇನ್ಕ್ರೀಸ್ ಮಾಡ್ಕೊಳ್ಬೇಕು.
ಹೌದು.
ವೋಟ್ ಬ್ಯಾಂಕನ್ನು ಆದಷ್ಟು ಇವತ್ತು 60 ಓಟ್ ಇದೆ, ಇನ್ನು 40 ಓಟ್ ಜಾಸ್ತಿ ಮಾಡಬೇಕು. ಹೇಗೆ ಮಾಡಬೇಕು?
ಹ್ಞೂ.
ಹೊರಗಡೆ ಅವ್ರನ್ನ ಕರ್ಕೊಂಡ್ಬರ್ಬೇಕು, ಅವ್ರಿಗೆ ಒಂದು ಆಧಾರ್ ಕಾರ್ಡ್ ಕೊಡ್ತಾರೆ, ಅವ್ರಿಗೆ ಉದ್ಯೋಗ ಕೊಡ್ತಾರೆ. ಇಲ್ಲಿನ ಬದುಕು ಏನಾಗ್ತಾ ಇದೆ, ಕನ್ನಡಿಗರ ಬದುಕು ಒಬ್ಬ ಸಣ್ಣ ಮೊದಲು ಇತ್ತು, ಅದೆಲ್ಲ vatalnagaraj ನಮ್ಮ ನಾರಾಯಣಗೌಡರ ಹೋರಾಟ ಇದೆಯಲ್ಲ, ಅದರ ಪ್ರತಿಫಲವಾಗಿ ಕೆಲವರು ಹೊರಟೋಗ್ಬಿಟ್ರು. ಇವಾಗ ತಮಿಳವ್ರ ಕಾಟ ಇತ್ತು, ಇವತ್ತು ತಮಿಳವ್ರ ಕಾಟ ಇಲ್ಲ, ಅವರೆಲ್ಲ ಕನ್ನಡಿಗರಾಗ್ಬಿಟ್ಟಿದ್ದಾರೆ.
ಹೌದು
ತಮಿಳವ್ರು ಮೊದಲು ಯಾವಾಗ ನೋಡಿ MGR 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 ಅನ್ನೋರು, ಇವಾಗಿಲ್ಲ.
ಹೌದು. ಇಲ್ಲ.
ಎಲ್ಲೋ ಕದ್ದು ಮುಚ್ಚಿ ಮಾಡ್ತಾರೆ ಹೊರತು ನೇರವಾಗಿ ಮಾಡ್ತಾರೆ.
ಹ್ಞೂ ಹ್ಞೂ.
ಅವಾಗ ನೇರವಾಗಿ ಮಾಡೋರು. ಈಗ KarnatakaRakshanavedike ಅವರಪ್ಪ ಬಿಡಲ್ಲ ನಮ್ಮನ್ನ ಅಂತ ಭಯಭೀತರಾಗಿದ್ದಾರೆ.
ಹೌದು.
ಈ ರೀತಿಯಾಗಿ ಬೆಳೀತಾ ಇದೆ, ಬದಲಾವಣೆ ಆಗಿದೆ. ಅದಕ್ಕೆ ಕುಮ್ಮಕ್ಕು ಕೊಡೆಯವರು ರಾಷ್ಟ್ರೀಯ ಪಕ್ಷದವರು.
ಹ್ಞೂ.
ಅವರು ರಾಷ್ಟ್ರೀಯ ಪಕ್ಷದವರು ಚುನಾವಣೆ ಬಂದಾಗ ಎಲ್ಲ ಭಾಷೆಯಲ್ಲೂ ಕರಪತ್ರ ಹಂಚ್ತಾರೆ.
ಸರ್, ಈಗ ಹೌದು ಸರ್, ನೀವು ಹೇಳಿದ್ದೆಲ್ಲ ಒಪ್ಕೊಳ್ತೀನಿ ಸರ್.
ಕರಪತ್ರ ಏಕೆ ಹಂಚ್ತಾರೆ ಅಂದರೆ, ಚಿಕ್ಕಪೇಟೆ ಹೋದರೆ ಮಾರ್ವಾಡಿ ಕರಪತ್ರ, ಹಿಂದಿ ಕರಪತ್ರ, ಅದ್ಯಾವುದೋ ಈ ಶಿವಾಜಿನಗರ, ಈ ವನ್ನಾರ್ಪೇಟೆ, ನೀಲಸಂದ್ರಕ್ಕೆ ಹೋದ್ರೆ ತಮಿಳು ಕರಪತ್ರ, ಈ ಕಡೆ ಬೊಮ್ಮಸಂದ್ರ ಆ ಕಡೆ ಹೋದ್ರೆ ತೆಲುಗು ನಾಮಪತ್ರ.
ಹ್ಞೂ ಹ್ಞೂ. ತಮಿಳು, ಹಿಂದಿ. ಹೌದು,
ಈ ಕರಪತ್ರಗಳು ಏನಕ್ಕೆ ಒಂದೇ ಭಾಷೆಯಲ್ಲಿ ಯಾವ್ದನ್ನ ಕರಪತ್ರ ಓಡಿಸ್ತಲ್ವ? ಯಾವ್ದಾದ್ರು ರಾಜಕೀಯ ಪಕ್ಷ ಓಡಿಸಿರೋದು ನೋಡಿದ್ದೀರಾ?
ಮಾಡೋದಿಲ್ಲ.
ಮಾಡಲ್ಲ. ಅವ್ರಿಗೆ ಎಲ್ಲ ಭಾಷೆನೂ ಬೇಕು ಅವ್ರಿಗೆ. ನಾನು ಹೇಳ್ತಾ ಇಲ್ಲ, ನಮ್ಮದೇ ತಪ್ಪಿದೆ ಸರ್. ನಾವು ತುಂಬ ಸ್ವಲ್ಪ ಸ್ವಾಭಿಮಾನಿಗಳಾಗ್ತಾ ಇಲ್ವಲ್ಲ ನಾವು. ನೀವು ಹೇಳೋದಲ್ಲ, ಯಾರನ್ನ ಕನ್ನಡದಲ್ಲಿ ಕೆಲಸ ಮಾಡಿದಾಗ ಅವ್ನ ಕೆಲಸ ಇಲ್ಲ, ಅವ್ನು ಇನ್ನೇನು ಕೆಲಸ ಇದೆ, ಅವ್ನು ಸೋಂಬೇರಿ, ಮನೆ ನೋಡಲ್ಲ, ಮಠ ನೋಡಲ್ಲ, ಈ ರೀತಿಯಾಗಿ ಹೋರಾಟ ಮಾಡೋನ್ನ ಕುಗ್ಗಿಸ್ತಾರೆ. ಯಾರು ಕುಗ್ಗಿಸ್ತಾರೆ? ನಮ್ಮವರೇ ಕೆಲವು ಕುಗ್ಗಿಸ್ತಾರೆ, Kannada ಅಭಿಮಾನಿ ಕುಗ್ಗಿಸ್ತಾರೆ.
ಹೌದು,
ಇದು ಏನು ಮಾಡೋಕ್ಕಾಗಲ್ಲ ನಮ್ಗೆ. ಇದು ಒಂದು ಶಾಪ ಅನಿಸ್ತೈತೆ ಸರ್, ಶಾಪ ಅನಿಸ್ತೈತೆ
ಮಕ್ಕಳಿಗೆ ಶಿಕ್ಷಣದಲ್ಲೇ ಭಾಷಾಭಿಮಾನ ಇಲ್ಲ, ಜೊತೆಗೆ ನಾಡಿನ ಬಗ್ಗೆ ಗೌರವ ಇಲ್ಲ. ಅಂತಹ ಶಿಕ್ಷಣದ ವ್ಯವಸ್ಥೆ ಇವತ್ತಿದೆ. ಸುಮ್ಮನೆ ಹೇಳೋಕೆ ಒಂದು ಪೋಸ್ಟ್ರಲ್ಲಿ ಅಷ್ಟೇ, ಒಂದು ಯಾವುದೋ ಒಂದು ಮಾಧ್ಯಮದ ಮುಂದೆ ಹೇಳಿಕೆಗಷ್ಟೇ ಸೀಮಿತ. ಇನ್ ಮಿಕ್ಕಿದ್ದೆಲ್ಲ ಸಂಪೂರ್ಣವಾಗಿ ಆಂಗ್ಲಮಯ ಇರಬೇಕು. ಎಷ್ಟಿರಬೇಕು? ನಮ್ಮ ಭಾಷೆಯನ್ನ ಮರೆಮಾಚುವಷ್ಟು ಆಂಗ್ಲ ಬೇಕಾ, ಹಿಂದಿ ಬೇಕಾ, ಬೇರೆ ಬೇರೆ ಭಾಷೆ ಬೇಕಾ? ಇಂತಹ ಪರಿಸ್ಥಿತಿ. ಒಬ್ಬ ಹೋರಾಟಗಾರನಾಗಿ ಇದನ್ನೆಲ್ಲ ನೋಡಿದಾಗ ನಿಮ್ಗೇನು ಅನ್ಸುತ್ತೆ ಸರ್?
ಸರ್. ಶಿಕ್ಷಣದ ವ್ಯವಸ್ಥೆ ಇದೆಯಲ್ಲ, ಅವನು ಯಾವುದೇ ಮಾಧ್ಯಮದಲ್ಲಿ ನಾವು ಅದಕ್ಕೆ ವಿರೋಧಿ ಅಲ್ಲ. ಆದರೆ ಮೊದಲನೇದಾಗಿ ಮಗು ಹುಟ್ಟಿದ ತಕ್ಷಣ ಅವರಿಗೆ ಪ್ರಾಥಮಿಕ ಶಿಕ್ಷಣ ತನ್ನ ಮನೆಯಿಂದ ಆಗಬೇಕು.
ಹೌದು.
ತನ್ನ ಮನೆಯಿಂದ ಯಾವ ರೀತಿ ಆಗಬೇಕು ಅಂದರೆ, ಬಹಳ ದೊಡ್ಡ ವಿದ್ಯಾಭ್ಯಾಸ ಅಲ್ಲ, ಮನೆಯಲ್ಲಿ ತನ್ನ ಆಡುವ ಭಾಷೆಗಳಿದೆಯಲ್ಲ ಅದು ಸಂಪೂರ್ಣ ಕನ್ನಡದಲ್ಲಿ ಅವನಿಗೆ 1 ವರ್ಷ 2 ವರ್ಷ ಮನೆಯಲ್ಲೇ ಇರುತ್ತೆ ಮಗು, 3 ವರ್ಷ ಮನೆಯಲ್ಲಿರುತ್ತೆ. ಆ 3 ವರ್ಷದಲ್ಲಿ ಪ್ರಥಮ ಶಿಕ್ಷಣ ಮಾತೃಭಾಷೆ ಕಲಿಸ್ಬಿಟ್ರೆ ಅವನು ಬೇರೆ ಭಾಷೆಯ ಅಭಿಮಾನಿ ಆಗೋದೇ ಇಲ್ಲ. ಅವನು ಎಂಥ IAS officer ಆಗಲಿ, ಅವನು ಯಾವುದೇ ಉನ್ನತ ಶಿಕ್ಷಣಕ್ಕೆ ಹೋದ್ರೂ ಮಾತೃಭಾಷೆಯನ್ನು ಮರೆಯಲ್ಲ. ಇಲ್ಲಿ ಏನಾಗಿದೆ, ಕನ್ನಡಿಗರದೇ ಮೊದಲನೇದಾಗಿ ಮನೆಯಲ್ಲಿದ್ದಾರಲ್ಲ, ಮಮ್ಮಿ ಡ್ಯಾಡಿ ಅಂದರೆ ಏನೋ ಒಂದು ದೊಡ್ಡ ಗೌರವ. ಆಮೇಲೆ ಹೊರ ರಾಜ್ಯದ ಆಟಿಕೆಗಳು ಬರ್ತವೆ, ಏನೇನು ಆಟ ಸಾಮಾನುಗಳೆಲ್ಲ ಬರ್ತವೆ. ಹೊರ ರಾಜ್ಯದ ಫಾರಿನ್ ಆಟ ಸಾಮಾನುಗಳೇ ಕೈ ಕೊಡೋದು, ಮೊಬೈಲ್ಗಳು ಕೈ ಕೊಡೋದು. ಇದು ವ್ಯವಸ್ಥೆ. ಪ್ರಾಥಮಿಕ ಶಿಕ್ಷಣ ಏನಾಗ್ತದೆ ಹೇಳಿದ್ರೆ, ಮಕ್ಕಳಿಗೆ ಅದೇನು ದುಡ್ಡು ಖರ್ಚು ಮಾಡಬೇಕಾಗಲ್ಲ ರೀ. ತಂದೆ ತಾಯಿ, ಅಪ್ಪ ಅಮ್ಮ, ಚಿಕ್ಕಮ್ಮ, ತಾತ ಮುತ್ತಾತ ಈ ರೀತಿ ಹೇಳ್ಕೊಡ್ಬೇಕು. ಮತ್ತು ಕನ್ನಡದ ಈ ಸಾಹಿತಿಗಳನ್ನು, ಕನ್ನಡದ ಶರಣರನ್ನು, ಹೋರಾಟಗಾರನ ಫೋಟೋಗಳನ್ನು ನೋಡಿಸಿ ಅವರ ಪರಿಚಯ ಮಾಡಿಕೊಡ್ಬೇಕು ಮಕ್ಕಳಿಗೆ.
ಹೌದು.
ಅವಾಗೇನಾಗುತ್ತೆ, ಮಕ್ಕಳು ಮರೆಯಲ್ಲ ಅದನ್ನು. ಅದನ್ನು ಬಿಟ್ಬಿಟ್ಟು ಏನು ಮಾಡ್ಬಿಟ್ಟಿದ್ದಾರೆ, ಸರ್ಕಾರ ಸರಿ ಇಲ್ಲ, ಸರ್ಕಾರ ಸರಿ ಇಲ್ಲ ಅಂತ ಹೇಳ್ಕೊಂಡು ಹೋದ್ರೆ ಸಾಕಿಲ್ಲ. ನಾವು ಸರಿ ಮಾಡ್ಕೊಳ್ಬೇಕು. ಪ್ರಾಥಮಿಕ ಹಂತವನ್ನು ಮಾತೃ ಶಿಕ್ಷಣ ಮನೆಯಿಂದ ಪ್ರಾರಂಭವಾದಾಗ ಮಾತ್ರ ಅವನು ಯಾವುದೇ ಕಾರಣಕ್ಕೂ ಅವನು ಎಂಥ ಒಂದು ಉನ್ನತ ಶಿಕ್ಷಣ ಕೊಟ್ಟರು ಮಾತೃಭಾಷೆಯಲ್ಲಿ ಏನಿರ್ತೈತೆ ತಲೆಗೆ ಹೋಗಿರ್ತದೆ, ಅದು ಶಾಶ್ವತವಾಗಿ ಉಳಿಯುತ್ತೆ. ಇವಾಗ ಭಾಳ ಜನ ರಾಜ್ಯೋತ್ಸವದ ಬಗ್ಗೆ ಇಷ್ಟೊಂದು ಭಾಷಣ ಮಾಡ್ತಾರೆ, ಭಾಷಣ ಮಾಡಿ ಕೇಳ್ಕೊಂಡು ಬಿಟ್ಬಿಡ್ತಾರಲ್ಲ. ಅಲ್ಲಿ ಏನಾಗಿದೆ, ಕಾರ್ಮೆಂಟ್ಗಳಿದೆಯಲ್ಲ, ಇದು ಅಧ್ವಾನ ಮಾಡ್ತಾ ಇರ್ತಕ್ಕಂಥದ್ದು. ಈ ಶಾಲಾ ಖಾಸಗಿ ಶಾಲೆಗಳ ಕಾರ್ಮೆಂಟ್ಗಳಿದೆಯಲ್ಲ, ಇವರು ನಮ್ಮ ಶಿಕ್ಷಣವನ್ನು, ಮಾತೃ ಶಿಕ್ಷಣವನ್ನು ಹಾಳು ಮಾಡ್ತಾ ಇರ್ತಕ್ಕಂಥವ್ರು. ಸರ್, ಇವತ್ತು ನೀವು ಯಾವುದೇ ಶಾಲೆಗಳ ಹತ್ರ ಹೋಗಿ
ಸರ್, ಕಾನ್ವೆಂಟ್ಗಳಲ್ಲೂ ಕೂಡ ಕನ್ನಡನ ಒಂದು ಅಲ್ಲೂ ಕೂಡ ಇಂಪಾರ್ಟೆಂಟ್ ಅಂತ ಸರ್ಕಾರ ಆರ್ಡರ್ ಮಾಡಿ ಮಾಡ್ಬೇಕಲ್ವ ಸರ್? ಕಾನ್ವೆಂಟ್ಗಳಲ್ಲೂ ಕೂಡ ಅದನ್ನ ಮಾಡ್ತಾ ಇಲ್ವಲ್ಲ,
ಮಾಡ್ತಾ ಇಲ್ಲ. ಸರಿಯಾದಂಥ ವ್ಯವಸ್ಥೆ ಸರ್ಕಾರ ಸರಿಯಾದಂಥ ಗಟ್ಟುನಿಟ್ಟಿನ ಕ್ರಮ ತಗೊಳ್ತಾ ಇಲ್ಲ ಅವರು. ಇವತ್ತು ನೀವು ಕಾನ್ವೆಂಟ್ ಶಾಲೆಗಳ ಹತ್ರ ಮುಂದೆ ಹೋಗಿ ನಿಂತ್ಕೊಳ್ಳಿ ಸರ್. ನಾನು ಮಾಡಿರೋ ಕೆಲಸ ಅಲ್ಲಿ ರಾಷ್ಟ್ರಕವಿ ಕುವೆಂಪು, ರಾಷ್ಟ್ರಕವಿ ಅಂದರೆ ಯಾರು ಅಂದರೆ ಗೊತ್ತಿಲ್ಲ ಅಂತಾರೆ.
ಹೌದು
ಯಾರು 7ನೇ ಕ್ಲಾಸ್ ಮಕ್ಕಳು 6ನೇ ಕ್ಲಾಸ್ ಮಕ್ಕಳಿಗೆ ಓದಿಸಿ ಸರ್, ಓದಿ ಹೋಗಿ ನಾವು ಅದು ಪರೀಕ್ಷೆ ಮಾಡೋದೇ ಬೇಡ ಸರ್, ಹೋಗಿ ನಿಂತ್ಕೊಂಡ್ರೆ ಇಲ್ಲ. ಸರ್ಕಾರಿ ಶಾಲೆಗಳಲ್ಲಿ ನಮ್ಮದು kannada ಇದೆ ಅಂತಂದರೆ ಕನ್ನಡದಲ್ಲಿ ಸರಿಯಾದಂಥ ಶಿಕ್ಷಣ ವ್ಯವಸ್ಥೆ ಈ ಕಾನ್ವೆಂಟ್ಗಳು ಕೊಡ್ತಾ ಇಲ್ಲ.
ಕನ್ನಡದ ಪ್ರಾಣ, ಕನ್ನಡದ ಮಾನ.
ಒಂದು ಕಡೆ ಎಲ್ಲರಿಂದಲೂ ಹಾವಳಿ, ಕನ್ನಡಕ್ಕೆ ಎಷ್ಟು ಹಾವಳಿ ಆಗ್ತಾ ಇದ್ದಾರೆ. ಈ ಕಡೆ ಹೊರ ರಾಜ್ಯದವ್ರ ಹಾವಳಿ, ಈ ಕಡೆ ಶಿಕ್ಷಣದ ವ್ಯವಸ್ಥೆಯಲ್ಲಿ ಹಾವಳಿ, ಈ ಕಡೆ ರಾಜಕಾರಣಿಗಳ ರಾಷ್ಟ್ರೀಯ ಪಕ್ಷದ ಹಾವಳಿ, ಈ ಎಲ್ಲದಕ್ಕೂ ನಲುಗ್ತಾ ಇದ್ದಾರೆ ಕನ್ನಡಿಗರು. ಇದಕ್ಕೆ ಸರಿಯಾದಂಥ ಸ್ವಾಭಿಮಾನಿ ಕನ್ನಡದ ಇದ್ದಾರೆ, ಇಲ್ಲ ಅಂತ ಹೇಳಿಲ್ಲ. ಇವತ್ತು ಕನ್ನಡದಲ್ಲಿ ಹೋರಾಟ ಮಾಡುವಂಥ ಅನೇಕ ಇವಾಗ ಅವರು ಹೆಸರುಗಳಿದ್ಮೇಲೆ
ಸರ್, ಹೋರಾಟ ಎಲ್ಲರೂ ನೀವು ಎಲ್ಲರೂ ಮಾಡ್ತಾ ಇದ್ದೀರಿ ಸರ್, ಆದ್ರೆ ಅದು ರಿಸಲ್ಟು ಇಲ್ಲ.
ಪ್ರತಿಫಲ ಸಿಗ್ತಾ ಇಲ್ಲ, ಅದಕ್ಕೆ ಸರಿಯಾದಂಥ ಪ್ರತಿಫಲ ಸಿಗ್ತಾ ಇಲ್ಲ ಅಂತ ಹೇಳ್ತಾರೆ.
ಹೌದು,
ಏನು ಮಾಡ್ಬೇಕು? ನನಗೆ ನಾನಿಷ್ಟು ಅನುಭವದಲ್ಲಿ ನನ್ನ ಹೋರಾಟದಲ್ಲಿ ಏನೋ ಒಂದು ಹೋರಾಟ ಮಾಡಿ ಪ್ರಚಾರಕ್ಕನಾಗ್ತಾ ಇದ್ದೀನಿ ಹೊರತು ಅದಕ್ಕೆ ನೀವು ಹೇಳ್ದಂಗೆ ಪ್ರತಿಫಲನೇ ಸಿಗ್ತಾ ಇಲ್ಲ. ಇವಾಗ ಕನ್ನಡದ ನಾಮಫಲಕ ಮಾಡಬೇಕು ಅಂತ KarnatakaRakshanavedike ರಾಜ್ಯಾಧ್ಯಕ್ಷ ಅಂತ ಡಿಸೆಂಬರ್ 27ನೇ ತಾರೀಕು ದೊಡ್ಡ ಹೋರಾಟವನ್ನೇ ಮಾಡ್ತು. ದೊಡ್ಡ ಹೋರಾಟ ಈ 10-15 ವರ್ಷದಿಂದ ಹೇಳ್ತಾನೆ ಕನ್ನಡ ಬರ್ತಾ ಇದೆ. ಸರ್ಕಾರ ಹೇಳ್ತಾ ಇದೆ 60% ಭಾಗ ಕನ್ನಡದಲ್ಲಿ ನಾಮಫಲಕ ಇರಬೇಕು, ನಾಮಫಲಕ ಇರಬೇಕು ಅಂತ ಹೇಳ್ಕೊಂಡು ಬರ್ತಾವ್ರೆ. ಅನೇಕ kannada ವೇದಿಕೆ ಮೇಲೆ ಅನೇಕ ಸಾಹಿತಿಗಳೆಲ್ಲ ಭಾಷಣ ಮಾಡಿದ್ರು, ಪ್ರಯೋಜನ ಆಗಲಿಲ್ಲ. ನಾರಾಯಣಗೌಡ ಒಂದು ತೀರ್ಮಾನ ತಗೊಂಡ್ರು, ದಂಡಂ ದಶಗುಣಂ ಅಂತ ಹೇಳಿದ್ರು. ಹೋರಾಟ ಮಾಡಿ ನಾವು ಹೆಬ್ಬಾಳದ ಆಚೆ ಇರ್ತಕ್ಕಂಥ ಒಂದು ಅಲ್ಲಿಂದ ಪ್ರಾರಂಭ ಮಾಡಿದ್ವು. ಅನೇಕ ಬಸ್ಗಳ ಅನೇಕ ನಾಮಫಲಕಗಳನ್ನು ನಾಶ ಮಾಡಿದ್ವು, ಕಪ್ಪು ಮಸಿಯನ್ನು ಬಡ್ದು ಸುಟ್ಟಾಕಿದ್ವು, ಕಾನೂನನ್ನು ನಾವೇ ಕೈಗೆ ತಗೊಂಡು. ಏನಾಯ್ತು ಇವತ್ತು? ಅವರ ಹೋರಾಟದ, ನಾರಾಯಣಗೌಡರ ಹೋರಾಟದ ಪ್ರತಿಫಲವಾಗಿ ಇವತ್ತು 60% ಭಾಗ ಕನ್ನಡದಲ್ಲಿ ಅಂತ ಸುಮಾರು 40-50 ಭಾಗ ಬೆಂಗಳೂರು ನಗರದಲ್ಲಿ ನಾಮಫಲಕ ಆಗ್ತಾ ಇದೆ, ಮುಂದೆ ಆಗುತ್ತೆ.
ಖಂಡಿತ.
ಯಾಕಂದರೆ ಈ ಒಂದು ಇಷ್ಟು ವರ್ಷ ಜಂಜಟ್ಟು ಆಗಿತ್ತಲ್ಲ, ತುಕ್ಕಿಡ್ದಿತ್ತಲ್ಲ, ಆ ತುಕ್ಕನ್ನು ನಾವು KarnatakaRakshanavedike ಯ ನಮ್ಮ ನಾಡ ಸೇನಾನಿಗಳು ಜೈಲಿಗೆ ಹೋದ್ರು, ಏನು 17 ದಿವಸ ಜೈಲಿಗೆ ಹಾಕಿದಾರಲ್ಲ ಸರ್, ಈ ನಾಮಫಲಕ ಲಾಂಛನವನ್ನು ಮುಚ್ಚಿದಾರಲ್ಲ ಅವ್ರನ್ನ ಜೈಲಿಗೆ ಹಾಕಲಿಲ್ಲ, ಗಂಡು ಬೇರಂಡವನ್ನು ಮುಚ್ಚಿದ್ರಲ್ಲ ಅವ್ರನ್ನ ಜೈಲಿಗೆ ಹಾಕಲಿಲ್ಲ.
ಹ್ಮ್ ಹ್ಮ್
ಪ್ರಾಮಾಣಿಕ ಹೋರಾಟಗಾರತಕ್ಕಂಥ ಕೆಚ್ಚದೆ ಹೋರಾಟಗಾರ ಟಿ.ಎ. ನಾರಾಯಣಗೌಡರ ನೇತೃತ್ವದಲ್ಲಿ 17-18 ಜನಗಳನ್ನು ತಗೊಂಡೋಗಿ ಜೈಲಲ್ಲಿ ಇಟ್ಟರಲ್ಲ, ನಾಚಿಕೆ ಆಗಲಿಲ್ಲ ಇವತ್ತು ಸರ್ಕಾರಕ್ಕೆ? ಮಾಡಬಾರ್ದ್ರಿ ಈ ಕೆಲಸ, ಯಾಕ್ರಿ ಮಾಡಬೇಕು? ಏನು ತಪ್ಪು ಮಾಡಿದ್ರು? ಎಷ್ಟು ನಿಮ್ಮ ಸರ್ಕಾರದ ಪರವಾಗಿ ನಾವು ಹೋರಾಟ ಮಾಡಿದ್ದು, ಸರ್ಕಾರದ ಆಜ್ಞೆಯನ್ನು ಧಿಕ್ಕರಿಸಿ ನಾಮಫಲಕ ಹಾಕಿಲ್ಲ ಅಂತ ಹೇಳಿ ನಾವು ನಿಮ್ಮ ಪರ ಹೋರಾಟ ಮಾಡಿದ್ರೆ ನೀವು ನಮ್ಮ ಪರ ಇರಬೇಕಾಯ್ತು. ತೊಗೊಂಡೋಗಿ ಜೈಲಿಗೆ ಹಾಕ್ಬಿಟ್ರಲ್ಲ, ಇದು ನ್ಯಾಯನಾ ಹೇಳಿ? ಇದು ನ್ಯಾಯನಾ? ಇವತ್ತು ನಾರಾಯಣಗೌಡ ತೀರ್ಮಾನ ಮಾಡಿದ್ದಾರೆ, 100ಕ್ಕೆ 100 ಭಾಗ karnataka ರಾಜ್ಯದಲ್ಲಿ kannada ನಾಮಫಲಕ ಆಗಬೇಕು ಅಂತ ಪ್ರತಿ ಜಿಲ್ಲೆಯಲ್ಲೂ, ಪ್ರತಿ ಗ್ರಾಮದಲ್ಲೂ, ಪ್ರತಿ ತಾಲೂಕಲ್ಲೂ ಜಾಗೃತ ಸಭೆಯನ್ನು ಮಾಡ್ತಾ ಇದ್ದಾರೆ, ದೀಕ್ಷಾ ದಿನವನ್ನು ಮಾಡ್ತಾ ಇದ್ದಾರೆ. ಇನ್ನು ಇಂಥ ಹೋರಾಟ, ಇಂಥ ನಾರಾಯಣಗೌಡರು ಸ್ವಲ್ಪ ಜನ ಉಟ್ಕೊಂಡ್ರೆ ಇನ್ನೊಂದು 10 ವರ್ಷದಲ್ಲಿ ಇನ್ನೂ ಒಂದು 5-6 ವರ್ಷ ಟೈಮ್ ತಗೊಳುತ್ತೆ. ಯಾಕಂದರೆ ಸಮಯ ಬೇಕು, ಯಾಕಂದರೆ ತುಂಬ ಬದಲಾವಣೆ ಮಾಡಲಿಕ್ಕೆ ಏಕದಮ್ ಆಗ್ತಾ ಇಲ್ಲ ನಮ್ಮ ಕೈಲಿ.
ಹೌದು.
ಅದು ಜಾಗೃತಿ ಸಭೆಗಳನ್ನು ಮಾಡ್ತಾ ಇದ್ದಾರೆ, ಜಾಗೃತಿಯ ನಾಯಕರನ್ನು ಹುಟ್ಟಾಕ್ತಾ ಇದ್ದಾರೆ, ಮತ್ತು ಅಧಿಕಾರವನ್ನು ಕೊಡ್ತಾ ಇದ್ದಾರೆ. ನೀವು ಈ ಬೆಳಗಾವಿ ನೀವು ನೋಡ್ಕೊಳ್ಬೇಕು, ಬೀದರ್ ನೀನು ನೋಡ್ಕೊಳ್ಬೇಕು, ರಾಯಚೂರು ನೀನು ನೋಡ್ಕೊಳ್ಬೇಕು ಅಂತ ಒಂದು ದೊಡ್ಡ ಶಕ್ತಿಯನ್ನು ಪಡೆಯನ್ನು ನಿರ್ಮಾಣ ಮಾಡ್ತಾರೆ. ಭವಿಷ್ಯತ್ತಿನ ಒಂದು ವೇದಿಕೆ, ಮುಂದಿನ ಭವಿಷ್ಯತ್ತಿನ ನಾಯಕರು, ಮುಂದಿನ ಭವಿಷ್ಯತ್ತಿನ ಕಾರ್ಯಕರ್ತರು ಅದು karnataka ರಕ್ಷಣಾ ವೇದಿಕೆಯವರು ಆಗ್ಬೋದು ಎಂಬತಕ್ಕಂಥ ಹಂಬಲ ನನಗಿದೆ. ಅದು ಖಂಡಿತ ಆಗುತ್ತೆ, ತಾಯಿ ಭುವನೇಶ್ವರಿ ಆಶೀರ್ವಾದ ಇದೆ ಅಂತ ನಾನು ತಿಳ್ಕೊಂಡಿದ್ದೀನಿ. ಯಾಕಂದರೆ
ಬಹಳಷ್ಟು ಇವಾಗ ಹಿಂದಿ ಹೋರಾಟದ ಬಗ್ಗೆನೂ ಕೂಡ ಹೋರಾಟವನ್ನ ಮಾಡ್ತಾ ಇದ್ದೀರಿ ಕರ್ನಾಟಕ ರಕ್ಷಣಾ ವೇದಿಕೆಯಿಂದ. ಆ ಹೋರಾಟ ಹೇಗೆ ಸಾಗ್ತಾ ಇದೆ ಸರ್?
ಸರ್, ನಾವು ಬರೀ ಹಿಂದಿ ಹೋರಾಟವನ್ನು ಹಿಂದಿ ಹೋರಾಟವನ್ನು ಏನು ಮಾಡ್ತಾಯಿಲ್ಲ, ನಾವು ಹಿಂದಿ ಹೋರಾಟವನ್ನು ಏನು ಮಾಡ್ತಾಯಿಲ್ಲ. ನಾವು ಹೇಳ್ತಾ ಇರ್ತಕ್ಕಂಥದ್ದು ಅದೇ ನಾನು ಹೇಳ್ತಾ ಇರೋದು, ಹಿಂದಿ ಹೋರಾಟ ಅಲ್ಲ, ಬೇರೆ ಭಾಷೆಯ ಬಗ್ಗೆ ನಾವು ಮಾಡ್ತಾ ಇದ್ದೀವಿ.
ಅಂದ್ರೆ ಬಹಳಷ್ಟು ಕಡೆ ಬೋರ್ಡ್ಗಳಲ್ಲಿ ಮತ್ತೆ ಹಿಂದಿ ಬಳಕೆ ಆಗ್ತಾ ಇದೆ. ರೈಲ್ವೆ ಡಿಪಾರ್ಟ್ಮೆಂಟಲ್ಲೂ ಕೂಡ ಎಲ್ಲ ಬಸ್
ರೈಲ್ವೆ ಇಲಾಖೆಯಲ್ಲಿ ನಾಮಫಲಕ ಇಡೀ ಭಾರತ ದೇಶದಲ್ಲಿ ಮೂರೇ ಭಾಷೆ ಹಾಕೋದು.
ಸ್ಟೇಷನ್ಗಳ ಹತ್ರ.
ಒಂದು kannada ಹಾಕ್ತಾರೆ, ಒಂದು ಇಂಗ್ಲೀಷ್ ಹಾಕ್ತಾರೆ, ಇಂದ ಅದೇ ರೀತಿ ಅಂದರೆ ಆಯಾ ರಾಜ್ಯಗಳಿಗೆ ಸಂಬಂಧಪಟ್ಟ ಒಂದು ಭಾಷೆ ಹಾಕ್ತಾರೆ, ಸಂಪರ್ಕಕ್ಕಾಗಿ ಹಿಂದಿ, ಒಂದು ಇಂಗ್ಲೀಷ್, ಮೂರು ಭಾಷೆ ಹಾಕ್ತಾರೆ. ಅದೇ karnataka ದಲ್ಲಿ ಕಲಬುರಗಿ, ಯಾದಗಿರಿ, ರಾಯಚೂರು, ಈ ಕಡೆ ಎಲ್ಲ ಏನಾಗಿದೆ, 5 ಭಾಷೆ ಹಾಕಿದ್ದಾರೆ, ಒಂದಲ್ಲ 5 ಭಾಷೆ.
ಓಕೆ ಓಕೆ.
ತೆಲುಗು ಹಾಕಿದ್ದಾರೆ, kannada ಹಾಕಿದ್ದಾರೆ, ಇಂಗ್ಲೀಷ್ ಹಾಕಿದ್ದಾರೆ, ಉರ್ದು ಹಾಕಿದ್ದಾರೆ. ಇದರ ಅವಶ್ಯಕತೆ ಏನಿದೆ ಸರ್? ಇದು
ಅದು ಸರ್ಕಾರನೇ ಹಾಕಿರೋದು.
ಸರ್ಕಾರಕ್ಕೆ ಅದು ಭಾಳ ವರ್ಷದಿಂದ ಇದೆಯಂತೆ, ನನಗೂ ಗೊತ್ತು. ಕೇಳಿದೆ ನಾನು ಅಲ್ಲಿ ರೈಲ್ವೆ ಇಲಾಖೆಯವ್ರಿಗೆಲ್ಲ ಕೇಳಿದೆ, ಇಲ್ಲ ಅದು ಮೊದಲಿಂದ ನಡ್ಕೊಂಬಂದೆ, ಬದಲಾವಣೆ ಮಾಡ್ತೀನಿ ಅದು ಹೇಳ್ತಾನೆ ಅವರೇ, ಬದಲಾವಣೆ ಮಾಡ್ತಾನೆ ಇಲ್ಲ. 5 ಭಾಷೆ ಅವಶ್ಯಕತೆ ಏನಿದೆ? ಕೆಲವರು ಹೇಳ್ತಾರೆ ನಿಜಾಮ್ರು ಆಳಿದ್ರು, ನಿಜಾಮ್ರು ಹೋದ್ ಸತ್ತೋಗ್ಬಿಟ್ರಲ್ಲ, ಅವ್ರಿಗೆ ಮುಗೀತಲ್ಲ ಕತೆ.
ಹೌದು,
ನಿಜಾಮ್ರ ಭಾಷೆನ ತಿರ್ಗಾ ಯಾಕೆ ಹಾಕ, ಉರ್ದು ಯಾಕೆ ಹಾಕಬೇಕು?
ಅವ್ರ ಕಾಲ ಮುಗೀತು.
ಆಂಧ್ರ ಪ್ರದೇಶಕ್ಕೆ ಸೇರಿಲ್ಲ, ಅದು karnataka ಸೇರಿದೆ ಯಾದಗಿರಿ, ಅವಾಗ ಆಂಧ್ರದಲ್ಲಿ ಇತ್ತಂತೆ.
ಹ್ಮ್
ಅದಕ್ಕೆ ಆಯಾ ಭಾಷೆ ಇದ್ದರೆ ಆಯಾ ಭಾಷೆಗಳೇ ಮಾಡ್ಕೊಂಡೋದ್ರೆ ಆಗಲ್ಲ. ಅದು 3 ಭಾಷೆ ಇರಬೇಕು. ಭಾರತ ದೇಶದಲ್ಲಿ ಹೆಂಗೆ ರೈಲ್ವೆ ಸ್ಟೇಷನ್ಗಳಲ್ಲಿ 3 3 ಭಾಷೆ ಇದೆ, ಅಲ್ಲೂ 3 ಭಾಷೆ ಇರಬೇಕು ಅಂತ ಇವತ್ತು ರಕ್ಷಣಾ ವೇದಿಕೆ ಅದಕ್ಕೆ ಒಂದು ಹೋರಾಟ ಮಾಡ್ತಾ ಇದೆ. ಇದು ಏನು ಮಾಡಬೇಕು?
ಹ್ಮ್
ನಾನು ಅಲ್ಲಿ ಹೋಗಿ ಯಾದಗಿರಿಲಿ ಹೋಗಿ ಅಲ್ಲಿ ನಾಮಫಲಕಗಳನ್ನು ತೋರಿಸಿ ಎಲ್ಲ ಮಾಡಿದೆ. ನಾನು ಅಲ್ಲಿ ರೈಲ್ವೆ ಅಧಿಕಾರಿಗೆ ತಿಳಿಸಿದ್ದೀನಿ, ಇಲ್ಲ ಬದಲಾವಣೆ ಮಾಡ್ತೀನಿ ಅಂತ 3 ತಿಂಗಳಾಯ್ತು ಹೇಳಿ ಇನ್ನೂ ಬದಲಾವಣೆ ಮಾಡಿಲ್ಲ.
ಹ್ಮ್
ಅದಕ್ಕೆ ಜನ ಎಲ್ಲ ಅಲ್ಲಿ ನಾನು ಅದನ್ನು ವೈಡೆ ಮಾಡಿ ಏ ಒಳ್ಳೆ ಕೆಲಸ ಒಳ್ಳೆ ಕೆಲಸ ಹಿಂಗೆ ಅಂತಾರೆ ಹೊರತು ಅಲ್ಲಿರ್ತಕ್ಕಂಥವ್ರು ಹೋಗಿ ಒಂದು 10 ಜನ ಗಲಾಟೆ ಮಾಡಿದ್ರೆ ಅದಕ್ಕೊಂದು ಮೆರುಗು ಬರುತ್ತೆ.
ಹ್ಮ್ ಸರ್ಕಾರ. ಹೌದು, ಹೌದು, ಖಂಡಿತ.
ನಾನು ವಾಟ್ಸಪ್ ನೋಡ್ಬಿಟ್ಟು ಹಾಯ್ ಹಾಯ್ ಅಂತ ಹಿಂಗೆ ಅಂದ್ಬಿಟ್ರೆ ಅದು ಆಗಲ್ಲ.
ಹೌದು.
ಹೇ ತಡಿ, ಆ ವಯಸ್ಸಾದಂಥ vijayakumar ಅವರು ನಾಮಫಲಕದ ಬಗ್ಗೆ ಜಾಗೃತಿ ಮೂಡಿಸಿದ್ದಾರೆ, ನಾವು ಹೋಗಿ ಮನವಿ ಪಟ್ಟು ಕೊಡೋಣ ಅಂತ ಒಂದು ಅಲ್ಲಿ ಒಂದು ಜಾಗೃತಿ ಆದಾಗ ಮಾತ್ರ ಒಂದು ಸ್ವಲ್ಪ ಬದಲಾವಣೆ ಆಗ್ಬೋದು
ಹ್ಮ್.
ಕನ್ನಡದ ಕುಲದೇವಿ ಕಾಪಾಡು ಬಾತ.
ಹೋರಾಟದ ಜೊತೆ ಜೊತೆಗೆ ಹೊರ ರಾಜ್ಯಗಳಲ್ಲಿ ಹೋಗಿ ತಾವು ಬಾವುಟಗಳನ್ನ, ನಮ್ಮ kannada ಬಾವುಟವನ್ನ ಆರಿಸಿದ್ದೀರಿ ಅಂತ ಕೇಳ್ಪಟ್ಟೆ.
ಅಂತ ನಾನು
ಅವಾಗೆಲ್ಲ ಅಲ್ಲಿ ಅವಕಾಶ ಸಿಗುತ್ತಾ ಸರ್ ತಮಗೆ?
ಸಿಗಲ್ಲ. ಆದರೂ ಸಹ ನಾನು ಅವ್ರಿಗೆ ಇವಾಗ ನಾನು ಇದಕ್ಕೆ ಯಾವುದು ಕಾಸರಗೋಡಿಗೆ ಹೋಗಿದ್ದೆ.
ಹ್ಮ್.
ಕಾಸರಗೋಡಿಗೆ ಹೋಗಿ ಅದು ಕಾಸರಗೋಡು ನಮ್ಮದೇ, ಮಹಾಜನ್ ವರದಿ ಏನಾದ್ರು ಜಾರಿಗೆ ಆದರೆ ಕಾಸರಗೋಡು 100ಕ್ಕೆ 100 ಭಾಗ ನಮ್ಮದೇ, 100ಕ್ಕೆ 70 ಭಾಗ ಕನ್ನಡಿಗರಿರ್ತಕ್ಕಂಥ ಪ್ರದೇಶ ಅದು.
ಹೌದು. ಹ್ಮ್. ಹ್ಮ್.
ಅದು ನಮ್ಮ ಕನ್ನಡಿಗನೇ ಕೊಟ್ಟಿರ್ತಕ್ಕಂಥ ಕೋಟೆ ಬೇಕಲ್ ಕೋಟೆ, ಅದು ಕನ್ನಡಿಗರ ಸ್ವತ್ತದು.
ಓಕೆ. ಹ್ಮ್.
ಅಲ್ಲಿ ನಾನು ಹೋಗಿ ಅದು ಯಾವುದೋ ಹಬ್ಬ ಇತ್ತು, ರಂಜಾನ್ ಹಬ್ಬ ಇತ್ತು, ಅವತ್ತು ಹೋಗಿದ್ದೆ ನಾನು.
ಹ್ಮ್.
ಬೇಕಲ್ ಕೋಟೆ ಮೇಲೆ ನಿಂತ್ಕೊಂಡು ನಾನು ಘೋಷಣೆ ಕೂಗಿ ಮಹಾಜನ್ ವರದಿ ಜಾರಿಗೆ ಆಗಲಿ, ಬೇಕಲ್ ಕೋಟೆ ಕನ್ನಡಿಗರದೇ ಅಂತ ಹಿಂಗೆ ಆರಿಸ್ತೆ kannada ಬಾವುಟ.
ಹ್ಮ್.
ಅದನ್ನು kannada ಬಾವುಟ ಆರಿಸ್ತೆ ಸರ್.
ಹ್ಮ್.
ಇಲ್ಲಿ ಕಾಸರಗೋಡಲ್ಲಿ ಯಾರೋ ಒಂದು 5-6 ಗುಂಪಂತು, ಏನ್ರಿ ಅದು ಯಾವ್ದು ಏನ್ರಿ ಕ್ಯಾ ಅವರೆಲ್ಲ ತಮಿಳ್ ಇದ್ರಲ್ಲಿ ಮಾತಾಡ್ರು, ಮುಸ್ಲಿಮನ್ ಇದು ಅರಬ್ಬಿ ಉರ್ದು ಭಾಷೆಯಲ್ಲಿ ಮಾತಾಡ್ರು.
ಹ್ಮ್. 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 ಹ್ಮ್.
ಇಲ್ಲಪ್ಪ ಇದು ಕನ್ನಡಿಗರದು, ಮಹಾಜನ್ ವರದಿಯಲ್ಲಿ ಇದು kannada ನಾಡಿದ್ದು, ಇದು ಕೋಟೆ ಕಟ್ತವ್ರು ಕನ್ನಡಿಗರು, ಅದಕ್ಕೋಸ್ಕರ kannada ಬಾವುಟ ಕೊಡಿಸ್ಕೊಂಡು ನನ್ನ ಮೊಬೈಲ್ ಕಿತ್ಕೊಂಡ್ಬಿಟ್ರು.
ಹ್ಮ್. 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 ಹ್ಮ್.
ನಾನು ಮೊಬೈಲ್ ಕಿತ್ಕೊಂಡು ಏನು ಮಾಡ್ಬಿಟ್ರು, ನಾನು ಮಾಡಿರ್ತಕ್ಕಂಥ ವಿಡಿಯೋನೆಲ್ಲ ಡಿಲೀಟ್ ಮಾಡಿಬಿಟ್ರು.
ಓಕೆ.
ಯಾರು ಆ ಯುವಕರ ತಂಡ, 4-5 ಜನ ಯುವಕರ ತಂಡ.
ಹಾ.
ಆ ಎದುರುಗಡೆ ಇನ್ನೂ ಒಂದು ಪ್ರವಾಸಿಗರು ಬಂದು ನೋಡ್ತಾ ಇದ್ದವರು ಕೊಪ್ಪಳದ ಜನ ಅಂತ, ಯಾರ ಮಂಜುನಾಥ್ ಅಂತ ಪಾಪ, ಅವನು ವಿಡಿಯೋ ಮಾಡ್ಕೊಂಡಿದ್ದ, ನನಗೆ ಗೊತ್ತಿಲ್ಲ.
ಹ್ಮ್. ಹ್ಮ್. ಹ್ಮ್.
ಸೈಲೆಂಟಾಗಿ ಎಲ್ಲ ವಿಡಿಯೋ ಮಾಡ್ಕೊಂಡು ನಾನು ಕರ್ದ, ಸರ್ ನೀವು ಬನ್ನಿ, ಅವ್ರು ಏನು ಕಿತ್ತಾಬಿಟ್ಟ, ನಾ ಇದ್ದೀನಿ, ನೀವು ಬನ್ನಿ, ನೀವು ಬನ್ನಿ, ಕಾಫಿಗೆ ಬನ್ನಿ. ಏನಪ್ಪ ಇವ್ರದ್ದಾಯ್ತು, ಇವನು ಬೇರೆ ಕರಿತಾವನಲ್ಲ ಅಂತ ನಾನು ಕರ್ಕೊಂಡ. ಸರ್ ನೀವೇನು ಭಯ ಬೀಳಬೇಡಿ, ನಾನು ವಿಡಿಯೋ ಮಾಡಿದ್ದೀನಿ, ನಿಮ್ಮದು ಎಲ್ಲ ವಿಡಿಯೋ ಮಾಡಿದ್ದೀನಿ, ನಮ್ಮ ತಂಗಿ ಬೇರೆ ವಿಡಿಯೋ ಮಾಡಿದ್ದಾಳೆ, ಅದು ನಿಮಗೆ ಕಳಿಸ್ತೀನಿ ಅಂತ ತಕ್ಷಣ ಅಲ್ಲೇ ಕಳಿಸ್ದ. ಆ ವಿಡಿಯೋ ನಾನು ಹಂಗೆ ಮಡಿಕೊಂಡೆ.
ಓಕೆ. ಹ್ಮ್.
ಆ ವಿಡಿಯೋ ಡಿಲೀಟ್ ಮಾಡಿಬಿಡು ಸರ್. ಆಮೇಲೆ ಅವ್ರು ಕಳಿಸಿದ ವಿಡಿಯೋನ ನನಗೆ ಪಾಪ ನನಗೆ ಗೊತ್ತಿಲ್ಲದಾಗೆ ವಿಡಿಯೋ ಮಾಡಿದ್ದಾರೆ.
ಹ್ಮ್.
ಅದು ವಿರೋಧನ ಬಂತು ಕೆಲವು ಕಡೆ.
ಹ್ಮ್.
ಕಾಸರಗೋಡು ಸಂಪೂರ್ಣ ಕನ್ನಡಿಗರಿಗೆ ಸೇರಬೇಕಾದಂಥ ಭೂಮಿ ಸರ್ ಅದು.
ಹ್ಮ್.
ಯಾಕಂದರೆ ನಾವು ಹೊರಗಡೆ ಅವ್ರು ಬಂದು ಇಲ್ಲಿ ಧ್ವಜ ಹಾರಿಸಿದಾಗ ನಾನು ಒಂದು ಕಡೆ ನಮ್ಮ ನಾಡಲ್ಲಿ ಅದು ಕನ್ನಡಿಗರ ನಾಡದು, ಕನ್ನಡದ ಅದು kannada ನಗರ ಅಂತಲೇ ಐತೆ ಇಲ್ಲಿ ಇದರಲ್ಲಿ ಯಾವುದ್ರಲ್ಲಿ ಕಾಸರಗೋಡಲ್ಲಿ.
ಹ್ಮ್.
ಅಲ್ಲೂ ಕೆಲವರು ಸಾಹಿತಿಗಳ ಮನೆಗಳಿಗೆ ಹೋಗಿದ್ದೆ ನಾನು.
ಓಕೆ.
ಅದೇನು ರಾಷ್ಟ್ರಕವಿ ಕುವೆಂಪು, ರಾಷ್ಟ್ರಕವಿ ಗೋವಿಂದಪ್ಪಯ್ಯವ್ರ ಮನೆಗೆ ಹೋಗಿದ್ದೆ ನಾನು.
ಹ್ಮ್. ಓಕೆ.
ಕೈಯಾರೆ ಕಿಯಣ್ಣ ಅವ್ರ ಮನೆಗೆ ಹೋಗಿ ಊಟ ಮಾಡಿದೆ, ಅಲ್ಲೇ ಅವ್ರ ಮನೇಲಿ ಅವ್ರ ಮಕ್ಕಳನ್ನೆಲ್ಲ ಮಾತಾಡಿಸ್ದೆ.
ಹ್ಮ್. ಹ್ಮ್.
ಇಲ್ಲ ಸರ್ ಒಳ್ಳೆ ಕೆಲಸ ಮಾಡ್ತಾ ಇದ್ದೀರ ನೀವು ಅಂತ ನನಗೆ ಹೇಳಿದ್ರು.
ಓಕೆ.
ಅದೇ ದೊಡ್ಡ ದೊಡ್ಡ ಬಿರುದು ನನಗೆ. ಒಂದು 105 ಬೋರ್ಡ್ ತೆಗ್ದಾಕಿದ್ದೀನಿ, ಯಾವುದೋ ಸ್ಟಿಕ್ಕರ್ಗಳನ್ನ.
ಹ್ಮ್.
ಅದು ಬೇರೆಯವ್ರು ಮಾಡ್ಬೇಕು ಸರ್ ಆ ಕೆಲಸ. ನಾನು ಒಬ್ಬನಿಂದ ಏನೂ ಮಾಡೋಕ್ಕಾಗಲ್ಲ. ಒಂದು 50 ಜನ ಸ್ವಯಂ ಸೇವಕರು ನಿಂತ್ಕೊಂಡ್ರೆ ಎಲ್ಲ ಮಾಡೋಕ್ಕಾಗುತ್ತೆ.
ಖಂಡಿತ.
ಮಾಡೋಕ್ಕಾಗ್ತಾ ಇಲ್ವೇ?
ಒಗ್ಗಟ್ಟಿನಲ್ಲಿ ಬಲವಿದೆ ಅಂತ ಸುಮ್ಮನೆ ಹೇಳಿಲ್ಲ ದೊಡ್ಡವರು.
ಹ್ಞೂ, ಒಗ್ಗಟ್ಟು ಬೇಡ.
ಹಾ.
ನಾನು ಭಾಷೆ, ನಾನು ಹೋರಾಟಗಾರ ಅಂತ ಹೇಳ್ತಾರಲ್ಲ, ಅವರು ಒಂದು ಬಸ್ ಸ್ಟ್ಯಾಂಡ್ ಹಿಡ್ಕೊಂಡ್ರೆ ತೆಗೆದ್ರೆ ಸಾಕು, ಏನೂ ಆಗಲ್ಲ.
ಹಾ.
ಅದೇನು ಮಾಡಿದ್ರೆ ಸಾಕು.
ಅವ್ರವ್ರು ಇರೋ ಜಾಗಗಳಲ್ಲಿ ನೀಟ್ ಮಾಡಿದ್ರೆ ಸಾಕು.
ತನ್ನ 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 ಇರುವಂಥ ಜಾಗದಲ್ಲಿ ನೀವೇನು ದುಡ್ಡು ಖರ್ಚು ಮಾಡಬೇಡಿ.
ಹೌದು.
ನಾನು ಕೆಲವ್ರು ಹೇಳ್ತಾರೆ, ಅಪಪ್ರಚಾರ ಮಾಡ್ತಾರೆ, ನನ್ನ ಜೀವನ ಎಲ್ಲ ಕಳ್ಕೊಂಬಿಟ್ಟೆ, ನನ್ನ ಜೀವನ ಎಲ್ಲ ಖರ್ಚು ಮಾಡಿಬಿಡಿ. ಏನಕ್ಕೆ ಖರ್ಚು ಮಾಡ್ತೀರಿ ದುಡ್ಡು ನೀವು?
ಹ್ಮ್.
ನಾನು ಇಷ್ಟೆಲ್ಲ ಖರ್ಚು ಮಾಡಿದೆ, ನಾನು 2 ಲಕ್ಷಾಂತರ ರೂಪಾಯಿ ಖರ್ಚು ಮಾಡ್ತೀನಿ.
ಹೌದು.
ಅಲ್ಲಿ ಬಸ್ ಚಾರ್ಜು, ಆಟೋ ಇದು ಬಸ್ ಚಾರ್ಜು, ಅಲ್ಲಿ ಊಟದ ವ್ಯವಸ್ಥೆ ತಿನ್ಕೊಂಡು ಮುನ್ಕೊಂಡು ಬರ್ತಾ ಇರ್ತೀನಲ್ಲ.
ಖಂಡಿತ ಸರ್. ಸರ್, ತಾವೊಬ್ರು ದೊಡ್ಡ ಹಿರಿಯ ಹೋರಾಟಗಾರರು ಅಂತ ತಮ್ಮನ್ನ ಹಿರಿಯ ಹೋರಾಟಗಾರರ ಬಗ್ಗೆ ತಮ್ಮ ಅಭಿಪ್ರಾಯವನ್ನು ನಾನು ಕೇಳೋಕೆ ಬಯಸ್ತೇನೆ ಸರ್. ತಮ್ಮ ಅಭಿಪ್ರಾಯವನ್ನು ದಯಮಾಡಿ ಮುಕ್ತವಾಗಿ ತಿಳಿಸಿ. vatalnagaraj ಅವ್ರ ಬಗ್ಗೆ ತಮ್ಮ ಅಭಿಪ್ರಾಯ ಏನು ಸರ್?
ಸೊ vatalnagaraj ಹೇಳಿದ್ನಲ್ಲ ಸರ್, ಅವರು ಹಿರಿಯ ಹೋರಾಟಗಾರರು, ಹಿರಿಯ ಚಳುವಳಿಗಾರರು, kannada ಚಳುವಳಿ ಹುಟ್ಟಾಕ್ದಂಥವ್ರು. ಆನಾ ಕೃಷ್ಣರಾಯರು, ಮಾ ರಾಮಮೂರ್ತಿಗಳ ಜೊತೆಗೂಡಿ ಅವರು ಚಳುವಳಿ ಮಾಡೋಂಥ ಅಪಾರವಾದಂಥ ಅನುಭವ ಇದೆ ಅವ್ರಿಗೆ, ಇಲ್ಲ ಅಂತ ನಾವು ಹೇಳ್ತಾ ಇಲ್ಲ. ಅದು ವಿಕೇಂದ್ರೀಕರಣದಲ್ಲಿ ವಿಫಲತೆ ಆಯಿತು, ವಯಸ್ಸಾಯಿತು, ಶಾಸಕರಾಗ್ಬಿಟ್ರು ಅವರು.
ಹ್ಮ್
ಕೆಲಸದ ಒತ್ತಡದಲ್ಲಿದ್ದಾಗ ಕೆಲವನ್ನು ಮರ್ತರು.
ಹ್ಮ್
ಆ ಮರ್ತಿರ್ತಕ್ಕಂಥ ವಿಚಾರಗಳನ್ನು ನಾವು ಮೆಲುಕಾಕಿ KarnatakaRakshanavedike ಅದಕ್ಕೊಂದು ಬದಲಾವಣೆಯನ್ನು ಮಾಡ್ತಾ ಇದ್ದೀವಿ ಅಷ್ಟೇ. ನಾವು ಅವರ ವಿರೋಧಿಗಳಂತೂ ಅಲ್ಲೇ ಅಲ್ಲ, ಯಾವುದೇ ರಾಜ್ಯ ಯಾವುದೇ kannada ಚಳುವಳಿಗಾರ ವಿರೋಧಿಗಳಂತೂ ನಾವು ಅಲ್ಲೇ ಅಲ್ಲ.
yes sir.
ಎಲ್ಲರೂ ಕನ್ನಡದ ಕೆಲಸ ಅಂದರೆ ದೇವ್ರ ಕೆಲಸ ಅಂತ ತಿಳ್ಕೊಂಡಿದ್ದೀವಿ. ಅದು ಕರ್ನಾಟಕ ರಕ್ಷಣಾ ವೇದಿಕೆಯ tanarayangowda ಆದಿಯಾಗಿ Bangalore ನಗರದಲ್ಲಿ ಹಲವಾರು ಜನ ಕಾರ್ಯಕರ್ತರಿದ್ದಾರೆ. ಅವ್ರ ಹೆಸರು ಹೇಳ್ತಾ ಇದ್ರೆ ಒಬ್ಬರು ಹೆಸರು ಹೇಳಿದ್ರು ಒಬ್ಬರು ಬಿಟ್ಟರು ಅಂತ ಅವ್ರು ಕೆಲವರಿಗೆ ಕಾರ್ಯಕರ್ತರಿಗೆ ಮನಸ್ಸಿಗೆ ನೋವಾಗಬಾರ್ದು.
Yes sir, ಖಂಡಿತ
ಆ ಮನಸ್ಸು ನೋವಾದು ನಮ್ಮದೊಂಥರ ಕುಟುಂಬ ಇದ್ದಂಗೆ, ಅಣ್ಣ ತಮ್ಮಂದಿರ ಕುಟುಂಬ ಇದ್ದಂಗೆ. ಯಾರು ಹೊರಗಡೆ ಹೋದರೂ ಸಹ ಅವರು ನಮ್ಮವರೇ, ಯಾರು ಒಳಗಡೆ ಇದ್ದರೂ ಅವರು ನಮ್ಮವರೇ, ಸರಿನಾ? ಯಾರು ಸಹ ಕನ್ನಡಿಗರಲ್ಲಿ ಇಲ್ಲದೆ.
ಸರ್. ನಾರಾಯಣ್ ಕುಮಾರ್ ಸರ್, ನಾರಾಯಣ್ ಕುಮಾರ್ ಅವರು.
ನಾರಾಯಣ್ ಕುಮಾರ್ ಶಾಸಕರಾಗಿದ್ದಂಥವ್ರು, ಅವರು ಸ್ವಲ್ಪ kannada ಚಳುವಳಿಯನ್ನು ಕಟ್ಟಿದ್ರು. ಅವರು ಸಹ ಈ ಕನ್ನಡದ ಚಳುವಳಿಗಾಗಿ ಅನೇಕವಾದ ಹೋರಾಟವನ್ನು ಮಾಡಿದ್ದಾರೆ. ಹೋರಾಟ ಮಾಡಿದ್ದಾರೆ ಬಹಳಷ್ಟು. ವಿಧಾನಸೌಧದಲ್ಲಿ ಭಕ್ತವತ್ಸಲ ಎಂಬತಕ್ಕಂಥ ಶಾಸಕನೇ ಕೊರಳುಪಟ್ಟಿಡಿದಂಥ ಒಬ್ಬ ಧೀರ ಧೀಮಂತ ಹೋರಾಟಗಾರ ನಾರಾಯಣ್ ಕುಮಾರ್.
ಓಕೆ
ಗೋಕಾಕ್ ವರದಿಯಲ್ಲಿ ಪ್ರಮುಖ ಪಾತ್ರ ವಹಿಸಿದಂಥವ್ರು ನಾರಾಯಣ್ ಕುಮಾರ್ ಅವರು.
ಓಕೆ.
ಅವ್ರ ಬಗ್ಗೆ ಏನು ಮಾಡ್ಲಿಕ್ಕೆ ಅವರೇ ಅವ್ರದ್ದೆಲ್ಲ ಏನಾಯಿತು ಅಂದರೆ ಅವರು ಒಂದು ರಾಷ್ಟ್ರೀಯ ಪಕ್ಷದಲ್ಲಿ ಸಿಕ್ಕಾಕೊಂಡ್ಬಿಟ್ರು. ಅವರು ಗೋಕಾಕ್ ವರದಿಯಲ್ಲಿ ಪ್ರಮುಖ ಪಾತ್ರ ವಹಿಸಿದಂಥವ್ರು.
ಹೌದು.
ಮತ್ತು ಅವರ ಈಗಿನ ಈ ಚಳುವಳಿಯಲ್ಲಿ ಕಲಾವಿದರ ಬಗ್ಗೆ ಒಂದು ನಾನು ಈ ಸಾಹಿತಿ ಕಲಾವಿದರಿಗೆ ಒಂದು ಕಿವಿ ಮಾತನ್ನು ಹೇಳಕ್ಕೆ ಹೋಗ್ತೀನಿ, ಅವ್ರ ಮನವಿಯನ್ನು ಮಾಡ್ತೀನಿ. ಆಗ ಚಳುವಳಿಗಾರರು ಇದ್ದಾರಲ್ಲ, ಆಗ ಕಲಾವಿದರಿದ್ದಾರಲ್ಲ, ಡಾಕ್ಟರ್ ಚಿದಾನಂದ ಮೂರ್ತಿ ಇರ್ಬೋದು, PV Narayan ಇರ್ಬೋದು, ಕಲಾವಿದರಿರ್ತಕ್ಕಂಥ ಅಶೋಕ್ ಇರ್ಬೋದು, ಲೋಕೇಶ್ ಅವರು ಇರ್ಬೋದು, ಹಲವಾರು PV Narayan, ಆ ಪಾಟೀಲ್ ಪುಟ್ಟಪ್ಪ, ಭಾಳಷ್ಟು ಜನ ಹೋರಾಟ ಮಾಡಿದ್ರು ಸರ್. ಅವರೆಲ್ಲ ಬೇರೆ ಕವನಗಳನ್ನು ಬರೀಲಿಲ್ಲ, ತನ್ನ ಬೀದಿಗೆ ಬಂದು ಹೋರಾಟ ಮಾಡಿದಂಥವ್ರು. ಅವರೆಲ್ಲ ಸೇರಿ ಒಬ್ಬ ದೊಡ್ಡ ಕಲಾವಿದನ್ನ ಕರ್ಕೊಂಬಂದರು, ಡಾಕ್ಟರ್ ರಾಜ್ಕುಮಾರ್ ಅವ್ರನ್ನ ಗೋಕಾಕ್ ವರದಿಗೆ ಕರ್ಕೊಂಬಂದಾಗ ಅದು ಮೆರುಗೆ ಬೇರೆ ಆಯಿತು ಅಂತ ದೊಡ್ಡ ಕಲಾವಿದರು ಅವ್ರಿಗೆ ಹೇಳಿದಾಗ, ಇವರೆಲ್ಲ ಹೋಗಿ ಕೇಳಿದಾಗ ನೀವು ನನ್ನನ್ನು ಬನ್ನಿ ಅಂತ ಹೇಳ್ಬೇಡಿ, ನೀವು ಯಾಕೆ ನಮ್ಮನ್ನು ಬನ್ನಿ ಅಂತೀರಾ, ಬರಬೇಕು ಅಂತ ಹೇಳಿ ನನ್ನ ಕೆಲಸ ಮಾಡಿ ಅಂತ ನೀವು ಆರ್ಡ್ರ್ ಮಾಡಬೇಕು ಹೊರತು ನಮ್ಮ ಮನವಿ ಮಾಡಬಾರ್ದು ಅಂತ ಇಡೀ ರಾಜ್ಯವನ್ನು ಸುತ್ತಿ ಗೋಕಾಕ್ ವರದಿಗೆ ಒಂದು ದೊಡ್ಡ ಹೋರಾಟವನ್ನು ತಂದುಕೊಟ್ಟಂಥ ಮಹಾಪುರುಷ ಸೀತಾ ಮೇರು ನಟ ಸಾರ್ವಭೌಮ ಡಾಕ್ಟರ್ ರಾಜ್ಕುಮಾರ್ ಅವರು ಬಂದು ಒಂದು ಹೋರಾಟ ಮಾಡಿದ್ದಕ್ಕೆ ಒಂದು ಶಕ್ತಿಯಾಗಿ ಇವತ್ತು ಕನ್ನಡದ ಚಳುವಳಿ ಒಂದು ಶಾಶ್ವತ ಉಳಿದಿದೆ, kannada ಭಕ್ತರಿದ್ದಾರೆ ಅಂತ ಹೇಳಿದ್ರೆ ಅದು ಡಾಕ್ಟರ್ ರಾಜ್ಕುಮಾರ್ ಅವರು.
ಮೆಟ್ಟಿದರೆ kannada ನಾಡಲು ಹುಟ್ಟಬೇಕು, ಮೆಟ್ಟಿದರೆ Kannada ಮಣ್ಣ ಮೆಟ್ಟಬೇಕು.
ಡಾಕ್ಟರ್ ರಾಜ್ಕುಮಾರ್ ಅವರು ಕೇವಲ ಜೀವನದಲ್ಲಿ ಅಷ್ಟೇ ಅಲ್ಲ, ಹೋರಾಟದ ಬದುಕನ್ನು ಅವರಿಂದ ಕಲ್ತಿದ್ದೀವಿ ನಾವು. ಅವರ ಜೀವನದಲ್ಲಿ ಇಷ್ಟೊಂದು ಸಿನಿಮಾಗಳನ್ನು ಮಾಡಿದಾರಲ್ಲ, ಅವರ ಅವ್ರ ಪಾತ್ರ, ಇಂಥ ಪಾತ್ರ ಅಭಿನಯಿಸಿರ್ತಕ್ಕಂಥ ಸಿನಿಮಾನೇ ಇಲ್ಲ. ಆದರೆ ಆ ಪಾತ್ರದಲ್ಲಿ ಯಾವುದಾದ್ರೂ ಒಂದೇ ಒಂದು ಚಲನಚಿತ್ರವನ್ನು ತನ್ನ ನಮ್ಮ ಜೀವನದಲ್ಲಿ ಅಳವಡಿಸ್ಕೊಂಡ್ಬಿಟ್ರೆ ಅದರಂಥ ದೊಡ್ಡ ಶಕ್ತಿ ಇನ್ಯಾವುದೂ ಇಲ್ಲ. ಅವ್ರ ಜೀವನದಲ್ಲಿ ಎಂತೆಂಥ ಪಾತ್ರಗಳು ಅನಿಸಿದ್ದಾರೆ, ಅವ್ರ ಜೀವನದಲ್ಲಿ ಒಂದೇ ಒಂದು ಚಲನಚಿತ್ರವನ್ನು ಜೀವನದಲ್ಲಿ ಅಳವಡಿಸ್ಕೊಳ್ಳಿ ಸಾಕು, ಅವನು ದೊಡ್ಡ ಶ್ರೀಮಂತನಾಗ್ತಾನೆ, ದೊಡ್ಡ ಆಗರ್ಭ ಶ್ರೀಮಂತನಾಗ್ತಾನೆ, ದೊಡ್ಡ ಕನ್ನಡದ ಮೇಧಾವಿ ಆಗ್ತಾನೆ, ಕನ್ನಡದ ಭಾಷೆಯನ್ನು ಪ್ರೀತಿಸುವಂಥ ಒಬ್ಬ ಪ್ರೀತಿಯ ನಾಯಕನಾಗ್ತಾನೆ.
Yes sir,
ಅದು ಡಾಕ್ಟರ್ ರಾಜ್ಕುಮಾರ್ ಅವರು ಕಲಿಸ್ಕೊಟ್ಟಂಥ ಗುಣ. ಅವ್ರು ಯಾವುದೇ ಜಾತಿಗೆ ಅಂಟ್ಕೊಳ್ಳಿಲ್ಲ.
ಖಂಡಿತ ಸರ್,
ಡಾಕ್ಟರ್ ರಾಜ್ಕುಮಾರ್ ಜಾತಿ ಅನ್ನೋದೇ ಗೊತ್ತಿರಲಿಲ್ಲ. ಅವರ ಪಾತ್ರಗಳು ಜಾತಿ ಯಾವುದು ಜಾತಿಯಲ್ಲಿ ಇರಲಿಲ್ಲ ಅವ್ರನ್ನ. ಅಂಥ ಪಾತ್ರ, ಅಂಥ ಮಹಾನ್ ಭಾವನ ಪುಣ್ಯ ಪಡೆದಂಥ ಪುಣ್ಯದ ನಾಡಿದು ಡಾಕ್ಟರ್ ರಾಜ್ಕುಮಾರ್ ಪಡೆದಂಥ ಪುಣ್ಯ ನಾಡು.
ಹೌದು ಸರ್.
ಕನಕದಾಸರು ಹುಟ್ಟಿರ್ತಕ್ಕಂಥ ನಾಡು, ಮುಮ್ಮಡಿ ಕೃಷ್ಣರಾಜರು ಹುಟ್ಟಿರ್ತಕ್ಕಂಥ ಶರಣರು, ದಾಸರು ಎಲ್ಲ ಇಲ್ಲೇ ಜನಿಸಿದ್ದಾರೆ. ಎಲ್ಲ ನಮಗಿದೆ, ನಮಗೆ ಎಲ್ಲ ಶ್ರೀಮಂತ ಇದೆ ನಮ್ಮಲ್ಲಿ. ನಾವು ಶ್ರೀಮಂತರು. ಇಡೀ ಪ್ರಪಂಚದಲ್ಲಿ ದೊಡ್ಡ ಶ್ರೀಮಂತರು ಯಾರು ಅಂತ ಹೇಳಿದ್ರೆ ನಮ್ಮ kannada ನಾಡಿನ ಜನ. ಇಡೀ ಅವ್ರು ದುಬಾಯ್ ಇರ್ಬೋದು, ಅಮೇರಿಕ, ಹೊರ ದೇಶದವ್ರನ್ನೆಲ್ಲ ಒಂದು ಹೋಲಿಕೆ ಮಾಡಿದಾಗ ಅತ್ಯಂತ ಆಗರ್ಭ ಶ್ರೀಮಂತರು ಕನ್ನಡಿಗರು, karnataka ದವರು. ನಮ್ಮಲ್ಲಿ ಎಲ್ಲ ಸಂಪತ್ತುಗಳಿದೆ, ಸಕಲ ಸಂಪತ್ತುಗಳಿದೆ, ಗಣಿಗಳಿದೆ, ಪರಿಸರ ಇದೆ. ಇದನ್ನು ನಾವು ಹುಡ್ಕೊಂಡು ಹೋಗಿ ನಾವು ದಕ್ಕಿಸ್ಕೊಳ್ಬೇಕು. ನಾವು ಹುಡ್ಕೊಂಡು ಹೋಗದೆ ಮನೆಯಲ್ಲಿ ಕುತ್ಕೊಂಡ್ರೆ ಏನೂ ಸಿಗಲ್ಲ ಸರ್. ಪ್ರೀತಿ ಅನ್ನೋದು ನಾವು ಇದನ್ನೆಲ್ಲ ಹುಡುಕ್ಬೇಕಾದ್ರೆ ಇಂಥ ಮಹನೀಯರ ಸ್ಮರಣೆಗಳಿಗೆ ಹೋಗ್ಬೇಕು, ಪರಿಸರಗಳನ್ನು ಆನಂದಿಸ್ಬೇಕು, ಬೆಟ್ಟ ಗುಡ್ಡಗಳನ್ನು ಸುತ್ತಬೇಕು, ಹಸಿರುಗಳನ್ನು ವಾತಾವರಣ ಮಾಡಬೇಕು, ಪ್ರಾಣಿ ಪಕ್ಷಿಗಳನ್ನು ಪ್ರೀತಿಸ್ಬೇಕು, ಗಿಡ ಮರಗಳನ್ನು ಪ್ರೀತಿಸ್ಬೇಕು. ಇಂಥ ಗಿಡ ಮರಗಳು, ಇಂಥ ಪ್ರಾಣಿಗಳು, ಇಂಥ ಪರಿಸರ ಭವಿಷ್ಯ ನೀವು ದೇಶದಲ್ಲಿ ಎಲ್ಲೂ ಹುಡುಕರು ಸಿಗಲ್ಲ. ಇದನ್ನು ಪ್ರೀತಿಸೋರು ಯಾರು? ನಾವು. ಆ ಪ್ರೀತಿಸಿದಾಗ ನಾವು ದೊಡ್ಡ ಆಗರ ಶ್ರೀಮಂತರಾಗ್ತೀವಿ. ಬರೀ ದುಡ್ಡೇ ಶ್ರೀಮಂತ ಅಲ್ಲ, ಭಾಷೆ ಅನ್ನೋದು ಒಂದು ದೊಡ್ಡ ಶ್ರೀಮಂತಿಗೆಗಿನ್ನ ಇದು ಅತ್ಯಂತ ಶ್ರೀಮಂತ ಭಾಷೆ ಅಂತೇಳಿ kannada. ಕನ್ನಡವನ್ನು ಪ್ರೀತಿಸ್ಬೇಕು. ನೆಲ ಇದೆ, ಜಲ ಇದೆ, ಇದನ್ನೆಲ್ಲ ಪ್ರೀತಿಸೋದ್ಬಿಟ್ಟು ಇದನ್ನು ರಾಜಕಾರಣಿಗಳು ಕೊಳ್ಳೆ ಹೊಡಿತಾರೆ, ಅವ್ರ ವಿರುದ್ಧವಾಗಿ ಪ್ರತಿಭಟನೆ ಮಾಡಬೇಕು. ಬಂಡೆಗಳಿದೆ, ಅದು ಕೊರಿತಾ ಇದ್ದಾರೆ, ಅವ್ರ ವಿರುದ್ಧವಾಗಿ ನಾವು ಹೋರಾಟ ಮಾಡೋ ಶಕ್ತಿ ಕಳ್ಕೊಂಬಿಟ್ಟು. ಯಾಕಂದರೆ ನಾವು ರಾಜಕಾರಣಿಗಳಿಗೆ ಹೋಗಿ ಸೇರ್ಕೊಂಡ್ಬಿಟ್ಟಿದ್ದೇವೆ. ಒಂದು ತಲೆಯಲ್ಲಿ ಒಂದು, ಮನಸ್ಸಲ್ಲಿ ಒಂದು kannada, ತಲೆಯಲ್ಲಿ ರಾಜಕೀಯ ಇತ್ತು ಅಂದರೆ ಇದು ಮಾಡೋಕ್ಕಾಗಲ್ಲ. ಯಾರೋ ಒಬ್ಬ ಗಣಿ ಹೊಡಿತಾನೆ ಅಂದರೆ ಅವನ ಅಭಿಮಾನಿಗಳು ತುಂಬ ಜನ ಕನ್ನಡಿಗರಿರ್ತಾರೆ. ಅವರು ನಮ್ಗೆ ಅನ್ನ ಕೊಟ್ಟವರಪ್ಪ, ಇದೇ ಹೇಳೋದು, ನಮ್ಗೆ ಅನ್ನದ ದಣಿ, ನಾವೇ ವಿರೋಧ ಮಾಡ್ಬೇಕಂತ ಸುಮ್ಮನೆ ಅನ್ನ ಕೊಡೋದು ಯಾರಿಂದ ಕೊಡೋ? ಗಣಿ ಹೊಡೆದವನೇ ನಿನ್ಗೆ ಅನ್ನ ಕೊಟ್ಟಿದ್ದಾನೆ. ಬೆಟ್ಟ ಗುಡ್ಡಗಳನ್ನು ನಾಶ ಮಾಡ್ತಾ ಇದ್ದಾರೆ. ನಾಚಿಕೆ ಆಗಬೇಕು ಅವ್ರಿಗೆ, ರಾಜಕಾರಣಿಗಳಿಗೆ. ಒಂದು 10 ಜನ ಬಾಡಿಗೆ ಗೂಂಡಗಳನ್ನು ಕಳೆದು ಗಣಿಗಳನ್ನು ಹೊಡೆಯೋದು ಏನ್ರಿ ಇದು? ರಾಜಕಾರಣಿಗಳೇ ಹಾಳು ಮಾಡ್ತಾ ಇದ್ದಾರೆ. ಅನೇಕ ಯುವಕ ಶಕ್ತಿಗಳನ್ನು ಒಳ್ಳೆ ದಾರಿಗೆ ತಗೊಂಡೋಗ್ರಿ ನೀವು. ಬರೀ ಕೊಡುಗೈದಾನೆ 1 kg ಅಕ್ಕಿ, ಒಂದು ಮೂಟೆ ಅಕ್ಕಿ ಬೇಯಿಸ್ಬಿಟ್ಟು ಅನ್ನದಾನ ಮಾಡಿ ಒಂದು ಕೊಡುಗೈ ದಾನಿ ಅಲ್ಲ ಅದು. ಅದು ದಾನ. ಮಹಾರಾಜರು ದಾನ ಮಾಡಿದ್ರು, ತನ್ನ ಒಡವೆಗಳನ್ನು ಮಾರಿದ್ರು, ಕೆರೆ ಕಟ್ಟೆಗಳನ್ನು ಕಟ್ಟಿದ್ರು, ಕನ್ನಂಬಾಡಿಯನ್ನು ಕಟ್ಟಿದ್ರು, ಒಡೆಗಳನ್ನು ದಾನ ಮಾಡಿ. ಇವ್ರು ಹಂಗೆ ಮಾಡ್ತಾ ಇದ್ದಾರೆ. 1 ಎಕರೆ ಭೂಮಿ ಯಾರಿಗಾರ ಬಡವರು ಹಂಚ್ತಾ ಇದ್ದಾರೆ ಇವ್ರು ರಾಜಕಾರಣಿಗಳು?
ಒಂದು ಗುಂಟೆ ಕೊಡ್ತಾ ಇಲ್ಲ ಸರ್.
ಒಂದು ಕುಂಟೆ ಅಲ್ಲ, 1 ಇಂಚು ನೆಲ ಕೊಡಲ್ಲ.
ಹೌದು.
ಇವರು 1 kg 50 kg ಅಕ್ಕಿ ಬರ್ದು ಅನ್ನದಾನಿಗಳು.